ನನಗನ್ಸಿದ ಮಟ್ಟಿಗೆ ಈಗಿನ ಶಿಕ್ಷಣ ವ್ಯವಸ್ಥೆನೇ ಸರಿ ಇಲ್ಲ ಅನ್ಸತ್ರಿ. ಎದಕ್ಕಂತಂದ್ರ ರಾಜಕೀಯದವ್ರ ಕೈಗೆ ಸಿಕ್ಕಿದ್ದಾಗ್ಬಿಟ್ಟೈತಿ ನಮ್ಮ ಎಜುಕೇಶನ್ ಅನ್ನೋದು. ಇವಾಗ ಬಿಜೆಪಿದವ್ರು ಬಂದ್ರು ಎನ್ ಇ ಪಿ ತಂದ್ರು, ಇವಾಗ ನೆಕ್ಸ್ಟ್ ಇದು ಎನ್ ಇ ಪಿ ಅಂತ ಮೂರ್ ಬ್ಯಾಚಿಗೆ ಎನ್ ಇ ಪಿ ಕೊಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಕಾಂಗ್ರೆಸ್ ಅವ್ರು ಬಂದ್ರು ಅವ್ರು ಎಸ್ ಸಿ ಪಿ ತರ್ತೀನಿ ಅಂತಾರ. ಅಂದ್ರೆ ಮಕ್ಕಳ ಜೀವನ ರಾಜಕೀಯದವ್ರ ಕೈಯಾಗ ಸಿಕ್ಕಂಗ ಆಗ್ಬಿಟ್ಟೈತಿ. ಮದ್ವೆ ಆದ್ರೆ ಲೈಫ್ ಸೆಟ್ಲ್ ಆಗತ್ತೆ ಅನ್ಕೊಂತಾರ್ರಿ, ತಪ್ಪದೆಲ್ಲ. ನಾವು ದುಡ್ದರನ ಇವಾಗೆಲ್ಲ ರೀ ಎಲ್ಲ ಅನ್ಕೊ ಮದ್ವಿನ ಲಾಸ್ಟ್ ಅಲ್ಲ ನಮ್ಗ.
ಹ್ಮ್ ಹ್ಮ್
ನಾವ್ ಮದ್ವೆ ಆಗಿ ಹೋದ್ರೆ ನಮ್ ತಂದೆ ತಾಯಿನ ಯಾರು ನೋಡ್ಕೊಂತಾರಿ ನಾಳೆ?
ಹ್ಮ್ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಮುಳುಗುಂದದಲ್ಲಿದ್ದೀನಿ. ಮುಳುಗುಂದ ಗದಗಿಂದ ಹದಿನೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ವೀರಭದ್ರೇಶ್ವರ ಖಾನಾವಳಿ ಅಂತಿದೆ. ನಲವತ್ತು ವರ್ಷದಿಂದ ಈ ಖಾನಾವಳಿ ನಡೀತಾ ಇದೆ. ಮುಳುಗುಂದದಲ್ಲಿ ಇರುವಂಥದ್ದು ಇದು ಒಂದೇ ಹೋಟ್ಲು, ಇಷ್ಟು ಹಳೆ ಹೋಟ್ಲು. ಹಾಗಾಗಿ ಅದು ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಬನ್ನಿ, ಮುಳುಗುಂದದ ಈ ವೀರಭದ್ರೇಶ್ವರ ಖಾನಾವಳಿಗೆ ತಮಗೆ ಸ್ವಾಗತ ಗೆಳೆಯರೇ. ನಮಸ್ಕಾರ ರೀ. ನಮಸ್ತೆ. ನಮಸ್ಕಾರ ರೀ ಅಕ್ಕಾರ.
ನಮಸ್ಕಾರ ರೀ.
ರೊಟ್ಟಿ ಮಾಡತ್ತೀರಿ?
ಹ್ಞೂ ರೀ.
ನಿಮ್ಮ ಹೆಸರು ರೀ?
ಲಲಿತಾ ರೀ.
ಲಲಿತಮ್ಮನವರು.
ಹ್ಞೂ ರೀ.
ಹ್ಞೂ, ಯಾವಾಗಿಂದ ಮಾಡಾಕತ್ತೀರಿ?
ನಾವು ಮೂವತ್ತು ವರ್ಷಲಿಂದ ಮಾಡ್ತೇವೆ.
ಮೂವತ್ತು ವರ್ಷ ಆತ್ರಿ.
ಹಾಂ, ನಮ್ಮ ಮ್ಯಾರೇಜ್ ಆಗಿ ಇಪ್ಪತ್ತು ವರ್ಷ ಆಯ್ತು ರೀ.
ಹಾಂ,
ಮೊದಲೇ ಹತ್ತು ವರ್ಷಲಿಂದ ಸ್ಟಾರ್ಟ್ ಆಯ್ತು ರೀ ಇದು.
ಮೊದ್ಲೇ ಇತ್ತು, ಯಜಮಾನ್ರು ನಡೆಸ್ತಿದ್ರ?
ಮೊದಲೇ ಇತ್ತು ರೀ. ಹಾಂ ರೀ, ಯಜಮಾನ್ರು ಮಾಡ್ಯಾರ.
ಹಾಂ, ಆಮೇಲೆ ನೀವು ಬಂದ್ಮೇಲೆ ಮತ್ತೆ ಇಪ್ಪತ್ತು ವರ್ಷ ಆತು ಈಗ.
ಹ್ಞೂ ರೀ.
ಹಾಂ, ಎಲ್ಲ ಮನೆಯವರ ಮಾಡ್ತೀರನ?
ಹಾಂ, ಮನೆಯವರೇ ಮಾಡ್ತೇವೆ. ಆಳು ಲೇಬರ್ಸ್ ಏನು ಹಚ್ಚಿಲ್ಲ ರೀ, ನಾವು ಮನೆಯವರೇ ಎಲ್ಲ ಮಾಡ್ತೀವಿ.
ಹಾಂ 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 ರೊಟ್ಟಿ, ಚಪಾತಿ, ಪಲ್ಯ ದಿವಸ?
ಹಾಂ, ರೊಟ್ಟಿ ಡೈಲಿ ಮಾಡ್ತೇವೆ ರೀ. ಡೈಲಿ ಎರಡು ಹೊತ್ತು ಇರ್ತೈತೆ ರೀ.
ಹಾಂ, ಎರಡು ಹೊತ್ತು ಇರುತ್ತೆ ರೀ. ಹಾಂ, ಮತ್ತೆ ನಿಮ್ಮ ಬರೀ ಹೋಟೆಲ್ನ ಮತ್ತೆ ಬೇರೆ ಏನಾದರೂ ಮಾಡ್ತೀರಾ? ಏನು ಹೊಲ ಗಿಲ ಅದಾವ?
ಇಲ್ಲ ರೀ, ಹೊಲ ಗಿಲ ಏನಿಲ್ಲ. ನಮ್ಮ ಜೀವನಕ್ಕೆ ಆಧಾರ ಇದೆ ರೀ ಹೋಟೆಲ್ ರೀ.
ಹೋಟೆಲ? ಹಾಂ, ಹೋಟೆಲ್. ಎಷ್ಟು ಜನ ಮಕ್ಕಳು ನಿಮಗೆ?
ಮೂರು ಜನ ಹೆಣ್ಮಕ್ಳು ಇದ್ದಾರೆ.
ಹಾಂ, ಏನೇನು ಓದಿಸಿದಿರಿ?
ಒಬ್ಬಾಕಿ ಬಿ ಎ ಫೈನಲ್ ಇಯರ್ ಓದ್ತಾ ಇದ್ದಾಳೆ ರೀ, ಒಬ್ಬಾಕಿ ಸೆಕೆಂಡ್ ಇಯರ್ ಕಲಿತಿದ್ದಾಳೆ, ಸೈನ್ಸ್ ಮಾಡ್ಸೀವಿ ರೀ.
ಹಾಂ ಹಾಂ, ಮೂರು ಜನ ಹೆಣ್ಮಕ್ಳು.
ಒಬ್ಬಾಕಿ ನೈನ್ತ್ ಇದ್ದಾಳೆ. ಮೂರು ಜನ ಹೆಣ್ಮಕ್ಳು ರೀ.
ಈ ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸಿದಿರಲ್ಲ.
ಓದಿಸ್ತಾಗ್ತೇವೆ ರೀ.
ಹಾಂ, ಏಯ್ ಗ್ರೇಟ್ ನೀವು. ಹಾಂ, ಹಾಂ, ಬೇರೆ ಆದಾಯದ ಮೂಲ ಏನಿಲ್ಲ?
ಏನಿಲ್ಲ ರೀ.
ಹಾಂ, ಇದರಲ್ಲೇ ಜೀವನ ಮಾಡ ಇದನ್ನ ಮಾಡು.
ಇದರಲ್ಲೇ ಮಾಡ್ತೇವೆ ರೀ.
ಮನೆ ಸ್ವಂತನ್ರಿ ಇದು?
ಸ್ವಂತ ಮನೆ ರೀ.
ಹಾಂ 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 ಓಕೆ. ನೀವು ಏನು ಓದಿದ್ರಿ ನೀವು?
ಹಾಂ, ಟೆಂತ್ ಆಗೈತೆ ರೀ.
ಟೆಂತ್ ಆಗಿತ್ತು. ಹಾಂ, ಯಾವ ಊರು ತವ್ರ ಮನೆ ಯಾವುದು ನಿಮ್ದು?
ಟೆಂತ್ ಆಗೈತೆ. ಧಾರವಾಡ ರೀ.
ಧಾರವಾಡ. ಧಾರವಾಡದಿಂದ ಇಲ್ಲಿ ಕೊಟ್ರಿ ನಿಮ್ಮ ಮುಳುಗುಂದಕ್ಕೆ.
ಹ್ಞೂ ರೀ.
ಹಾಂ, ಏನು ಅವ್ರು ಕಲ್ಸಿದ್ರನ್ರಿ ಅಡ್ಗೆನ?
ಇಲ್ಲ ರೀ, ಇಲ್ಲೇ ಬಂದು ಕಲ್ತೇವೆ ರೀ. ನಾವು ಒಬ್ಬಾಕಿ ಮಗಳು ರೀ, ಹಂಗಾಗಿ ಪ್ರೀತಿಯಿಂದ ಬೆಳೆಸ್ಯಾರ ರೀ.
ಹೌದಾ? ಹಾಂ, ಪ್ರೀತಿಯಿಂದ ಬೆಳೆಸಿರ್ತಾರೆ. ಹಾಂ,
ಇಲ್ಲಿ ಬಂದೇ ಎಲ್ಲ ಕಲ್ತೇವೆ ರೀ ನಾವು.
ಹೌದಾ? ಹಾಂ, ಅದು ಖಾನಾವಳಿಯಾಗ ಇರೋರಿಗೆ ಮನೆಗೆ ಮದುವೆ ಮಾಡಿಕೊಟ್ರು.
ಹಾಂ, ಕೊಟ್ರಿ.
ಹಾಂ
ಹಾಂ, ನಾವು ಇಲ್ಲೇ ಬಂದು ಎಲ್ಲ ಕಲ್ತೇವೆ ರೀ.
ಹಾಂ ಹಾಂ, ಈಗ ಮಕ್ಕಳು ಸಹಾಯ ಮಾಡ್ತಾರ?
ಮಾಡ್ತಾರೆ, ಬೆಳಗ್ಗೆ ಎಲ್ಲ ಮಾಡಿ ಹೋಗಿರ್ತಾರೆ ರೀ.
ಹ್ಞೂ ಹ್ಞೂ
ಆದಷ್ಟು ನಾವು ಮಾಡ್ಕೋತೀವಿ. ಹಂಗಾಗಿ ಯಾವ ಲೇಬರ್ ಗಿಬರ್ ಏನು ಹಚ್ಚಿಲ್ಲ ರೀ, ನಾವು ಮನೆಯವರ ಮಾಡ್ತೇವೆ ರೀ.
ಎಲ್ಲ ಮನೆಯವರ. ಹ್ಞೂ, ನಿಮ್ಮ ಅವರು ನಿಮ್ಮ ಯಜಮಾನ್ರು?
ಹಾಂ, ನಮ್ಮ ಮಾವರು ಹೆಲ್ಪ್ ಮಾಡ್ತಾರೆ. ನಮ್ಮ ಅತ್ತೆಯವ್ರು ತೀರ್ಕೊಂಡಾರೆ, ನಮ್ಮ ಮಾವರು ಇದ್ದಾರೆ.
ಹ್ಞೂ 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 ಇವತ್ತು ಸ್ಪೆಷಲ್
ಇವತ್ತು ಚೌಳಿಕಾಯಿ ಪಲ್ಯ ರೀ.
ಚೌಳಿಕಾಯಿ ಪಲ್ಯ. ಓಕೆ. ಹಾಂ ಏನ್ರಿ?
ಇದು ಮಿಕ್ಸ್ ಬಾಜಿ ರೀ.
ಮಿಕ್ಸ್ ಕಾಳು.
ಹಾ ರೀ, ಕಾಳು ಹಾ ಎಲ್ಲಾ ಕಾಳು ರೀ.
ಓ, ಎಲ್ಲ ಕಾಳು ಮಿಕ್ಸ್ ಆಗ್ಯಾವನ ಇದ್ರಾಗ? ಓ ಹೋ, ಹಾಂ, ಎರಡು ಪಲ್ಯ.
ಹಾ ರೀ.
ಹಾಂ, ಆಮೇಲೆ ರೀ?
ಹಾ ರೀ,
ಹಾಂ, ಮತ್ತೆ ಖಾಲಿ ಆದ್ರೆ ಮತ್ತೆ ಮಾಡ್ತೀರಿ?
ಮತ್ ಮಾಡ್ತೀವಿ.
ಹಾಂ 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 ರೀ. ಆಮೇಲೆ ರೀ?
ಇದು ಸಾಂಬಾರ್ ರೀ.
ಸಾಂಬಾರು.
ಹಾ, ಒಳಗಿರ್ತೈತ್ರಿ. ಇಲ್ಲಿ ಎಷ್ಟ್ ಬೇಕ್ ಅಷ್ಟ್ ಬಿಸಿ ಮಾಡಿ ಕೊಡ್ತೇವ್ರಿ.
ಹಾಂ, ಎಷ್ಟು ಬೇಕು ಅಷ್ಟು ಬಿಸಿ ಮಾಡಿ ಹಾಕ್ತೀರಿ?
ಹಾ ರೀ.
ಹಾಂ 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 ಹಾಂ, ಹಂಗಾರೆ ಅವರು ಎಲ್ಲ ಅಲ್ಲಿ ಒಳಗೆ ಮಾಡಿ ಕಳಿಸ್ತಾರೆ ನಿಮಗೆ.
ಹಾ ರೀ, ಮಾಡ್ತಾರ್ರಿ.
ಹಾಂ, ಮತ್ತೆ ರೀ?
ಮೊಸ್ರು ಹ್ಮ್
ಮೊಸರು. ಹಾಂ ಹಾಂ, ಓಕೆ.
ಶೇಂಗಾ ಚಟ್ನಿ ಮಾಡಿರ್ತೀವಿ.
ಶೇಂಗಾ ಚಟ್ನಿ ಮಾಡಿರ್ತೀರಿ? ಹಾಂ, ಪುಟಾಣಿ ಚಟ್ನಿ ರೀ ಇದು.
ಇದು ಪುಟಾಣಿ ಚಟ್ನಿ ಹಾ ರೀ.
ಹಾಂ
ರೊಟ್ಟಿ ಒಳಗ್ ಮಾಡ್ತಿರ್ತಾರ್ರಿ.
ಹಾಂ, ಬಿಸಿ ಬಿಸಿ ರೊಟ್ಟಿ.
ಹಾ ರೀ.
ಹಾಂ,
ಪ್ರಚಾರ ಮಾಡ್ತಾರೆ.
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ಐಶ್ವರ್ಯ ರೀ.
ಐಶ್ವರ್ಯಮ್ಮ. ಹಾಂ, ಏನು ಓದ್ತಾ ಇದ್ದೀರಿ?
ನಾನು B A final year ರೀ.
B A final year ಓದ್ತಾ ಇದ್ದೀರಿ.
ಹಾ ರೀ.
ಮುಂದೆ ನಿಮ್ಮದು ಗುರಿ ಕನಸು ಏನಿದೆ?
ನಂದು I A S ಅಂತಂದು ಐತ್ರಿ.
I A S ಮಾಡ್ಬೇಕಂತಿದ್ದೀರಿ. ಓಕೆ. ಹಾಂ, I A S ಯಾವ್ದಾದ್ರು ದೊಡ್ಡ ತಯಾರಿ ಮಾಡ್ಕೋಬೇಕು ಹೇಗೆ?
ಹೌದ್ರಿ, ಆಗ್ಬೇಕ್ರಿ.
ಹಾಂ ಹಾಂ,
ನಮ್ಮ ಮನೇಲಿ ಎಜುಕೇಶನ್ಗೆ ಏನು ಹಿಂಗ್ ಮಾಡ್ಬೇಡ ಅದನ್ನ ಮಾಡ್ಬೇಡ ಅನ್ನಲ್ಲ, ನಾವ್ ಎಷ್ಟು ಕಲಿತೇವಂತ ಅಷ್ಟು ಕಲ್ಸಾಕ್ ರೆಡಿ ಅದಾರ್ರಿ.
ಹೌದಾ?
ಹಾ ರೀ.
ಓಕೆ. ಈಗ ತಂದೆ ತಾಯಿ ಅಂತೂ ಕಲ್ಸಕ್ ರೆಡಿ ಇರ್ತಾರೆ, ಮಕ್ಕಳು ಓದೋದೇ ಕಷ್ಟ ಆಗಿದೆ. ನೀವು ಅದನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದೀರಿ ಅಂತ?
ನಾವು ಸೀರಿಯಸ್ ಆಗಿ ತಗೊಂಡಿದ್ದೀರಿ.
ಹೌದಾ?
ಕಲಿತಾರೆ ಸರ್, ಏಯ್ಟಿ ಫೈವ್ ಮೇಲೆ ಅಂತೂ
ನಾ ಪಿ ಯು ಸಿ distinction ಐತ್ರಿ ನಂದು.
ಹಾ,
ಮಾಡ್ತಾರೆ.
ಪಿ ಯು ಸಿ ಡಿಸ್ಟಿಂಕ್ಷನ್ ಐತ್ರಿ.
ಹೌದಾ?
ಹಾ ರೀ.
ಓಕೆ. ಹಾ
ಐತ್ರಿ. ಇವಾಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಎಸ್ ಡಿ ಎ ಬರ್ದೆ, S C C ಬರ್ದೆ, ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿರ್ತೀನಿ.
ಹಾ ಹಾ. ಬರಿತಿರ್ತೀರಿ.
ಹಾ ರೀ.
ಹಾ, ಈಗಿನಿಂದ ಅಭ್ಯಾಸ ಮಾಡ್ಕೋತಾ ಇದ್ದೀರಿ.
ಹಾ ರೀ.
ಹಾ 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 ಹೇಳ್ರಿ, ಯಾವ ನಿಮ್ಮ ಅಮ್ಮ ಅಪ್ಪನ್ನ ನೋಡಿ ಬೆಳೆದಿದ್ದೀರಿ, ಅವ್ರ ಜೀವನ ನೋಡಿ ಬೆಳೆದಿದ್ದೀರಿ, ಅವ್ರಿಗೆ ಎಷ್ಟೋ ಕಷ್ಟ ಬರಲಿ ಅದನ್ನ ನಿಮ್ಗೆ ಏನೋ ಕೊರತೆ ಆಗದಂಗೆ ಮಾಡಿದ್ದಾರೆ, ಏನ್ ಹೇಳ್ತೀರಿ ಅವ್ರ ಬಗ್ಗೆ?
ಹಾ ರೀ. ಹಾ ರೀ. ಹ್ಮ್ ಅದ ರೀ, ಅವ್ರ ಕಷ್ಟ ಪಡ್ತಾರಂತನ ಇವಾಗ ನಾವು ಶಾಲಿ ಕಲಿಯಕ್ ಸಾಧ್ಯ ಆಗಿರೋದು. ಅವ್ರು ಯಾವ ಲೆವೆಲ್ಗೂ ಬೇಡ ಅಂತಂದ್ ಹೇಳೋದಿಲ್ರಿ.
ಹ್ಮ್ ಹಾ. ಯಾಕಮ್ಮ ಮುಂದೆ I A S ಆಗ್ತಿರಲ್ಲ, ಅವಾಗ ಚೆನ್ನಾಗಿ ನೋಡ್ಕೊಳ್ರಿ ಅವ್ರನ್ನ. ಆ ಅಲ್ವಾ? ಅಳಬಾರ್ದಮ್ಮ, ಅಳಬಾರ್ದು. ಕಷ್ಟದ ದಿನಗಳನ್ನೆಲ್ಲ ನೆನ್ಸ್ಕೊಂಡ್ರ?
ಹಂಗೇನಿಲ್ರಿ, ಅವ್ರ ಕಷ್ಟ ಅನ್ನಂಗ್ ನಮಗ್ ಅವ್ರ ಕಷ್ಟ ಕೊಟ್ಟೇ ಇಲ್ರಿ.
ಹ್ಮ್
ಅವ್ರೆಲ್ಲಾ ತಾವ ಕಷ್ಟ ಅನ್ನಂಗಿ ನಮ್ಮನ್ನ ಇಷ್ಟು ಲೆವೆಲ್ ನಾವ್ ಏನ್ ಕೇಳಿದ್ರು ಇಲ್ಲ ಅಂತ ಅನ್ನೋದಿಲ್ರಿ, ಅವ್ರು ತಂದ್ ಕೊಟ್ಟೆ ಬಿಟ್ಟಿರ್ತಾರ್ರಿ.
ಹ್ಮ್
ನಾವ್ ಯಾವ ಕಾಲೇಜ್ ಅಂತೇವ್ ಆ ಕಾಲೇಜಿಗೆ ಹಚ್ತಾರ.
ಹ್ಮ್
ಅದ ಇವಾಗ ನಾವು ಸಾಧನೆ ಮಾಡೋದು ಇಂಪಾರ್ಟೆಂಟ್ ಅಂತ. ಅದ್ರೊಳಗೆ ಈ ಕಾಂಪಿಟೇಟಿವ್ ವರ್ಲ್ಡ್ ಒಳಗ ಎಷ್ಟ್ ಓದಿದ್ರು ಅದರಿ, ಇವಾಗ ಅದೇ ಸಾಧನೆ ಮಾಡ್ಬೇಕಂತ ಅನ್ನದೀವಿ.
ಹಾ ಹ್ಮ್ ಎಷ್ಟು ಓದಿದ್ರು ಕಡಿಮೆ ಅಂತೀರಿ,
ಹ್ಞೂ ರೀ, ಕಾಂಪಿಟೇಟಿವ್ ವರ್ಲ್ಡ್ ಒಳಗ
ಬದುಕೋದು ಕಷ್ಟ ಇದೆ.
ಭಾಳ ಕಷ್ಟ ಐತ್ರಿ.
ಹಾ
ಅದ್ರೊಳಗ ಇವಾಗ ಎಕ್ಸಾಮ್ ಪಾಸ್ ಆದ್ರೂನು ಲಂಚ ಅದನ್ನ ತಗೊಂತಾರಲ್ರಿ, ಅದು ಒಂದ್ ಇವಾಗ ಸ್ಕ್ಯಾಮ್ ಒಂದ್ ನಡೀತಿದಾವ ಎಕ್ಸಾಮ್ ಇಂದ. ನಿಯತ್ತಾಗ ಓದೋರ್ ಬೆಲೆನೇ ಇಲ್ದಂಗ ಆಗೈತ್ರಿ.
ಹ್ಮ್ ಹ್ಮ್ ಅವ್ ಅವ್ರನ್ನ ಇವ್ರನ್ನ ಎಲ್ಲ ಒಂದೇ ತಕ್ಕಡಿಲಿ ಹಾಕಿ ತೂಗ್ತಾರೆ. ಯಾವನೋ ಒಬ್ಬ ಮಾಡಿದ ತಪ್ಪಿಗೆ ಇಡೀ ಹಾ
ಹಾ, ಅವ್ರೊಬ್ರು ಮಾಡಿ ತಪ್ಪಿಗೆ ನಿಯತ್ತಾಗಿ ಬರ್ದವ್ರು ಎಷ್ಟೋ ಜನದ್ ಅವ್ರದ್ದೆಲ್ಲ ಪಾಸ್ ಆಗಿದ್ ಇವಾಗ ನೆಕ್ಸ್ಟ್ ಟ್ರೈ ಮಾಡಿಂದಾಗ ಅವ್ರದ್ದು ಅದ್ರೊಳಗ ಪಾಸ್ ಆಗ್ಲಿಲ್ಲ ಅಂತ ಪಾಪ ಅವ್ರ ಜೀವನನು ಎಷ್ಟೋ ಇದಾಗತ್ರಿ.
ಹ್ಮ್
ಅದಕ್ಕ ಇದ ಎಲ್ಲ ಸ್ಕ್ಯಾಮ್ ಎಲ್ಲ ಬಂದ್ ಆಗ್ಬೇಕ, ನಿಯತ್ತಿಂದ ಬರೆಯೋರ್ಗ್ ಇದ ಆಗ್ಬೇಕಂತ.
ಹ್ಮ್ ಅವನ್ನೆಲ್ಲ ತಡ್ಕೊಂಡು ನೀವು ಪಾರಾಗಿ ಬರ್ಬೇಕು.
ಹಾ ರೀ, ಅದ ನಮ್ದು ಗುರಿ ಇರೋದು. ಅವೆಲ್ಲ ನಡೀತಿರ್ತಾವು, ನಾವು ನಮ್ ಪ್ರಯತ್ನ ನಮ್ ಕಡೆಯಿಂದ ನಾವು ಕೊಟ್ಟ ಕೊಡ್ತೀವಿ.
ಹ್ಮ್ ಎಷ್ಟು ಗಂಟೆ ಓದ್ತೀರಮ್ಮ ದಿವಸ?
ನಾವ್ ಇವಾಗ ಕಾಲೇಜ್ಗೆ ಹೋಗಿ ಬರೋಷ್ಟ್ರಾಗ ಐದ್ ಗಂಟೆ ಆಗಿರ್ತೈತ್ರಿ.
ಹ್ಮ್
ಸಾಯಂಕಾಲ ಐದ್ ಗಂಟೆಗೆ ಬರ್ತೀವಿ. ಅವಾಗಿಂದ ಒಂದ್ ಹನ್ನೊಂದ್ ಗಂಟೆ ಮಟ್ಟ ಓದ್ತೀವಿ.
ಹ್ಮ್
ಆಮೇಲೆ ನೈಟ್ ಏನಾದ್ರು ಬರೆಯೋದಿದ್ರ ಬರೀತೀವಿ.
ಹ್ಮ್
ಮತ್ ಮಾರ್ನಿಂಗ್ ಕಾಲೇಜ್ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಎಕ್ಸಾಮ್ ಇದ್ದಾಗ ಮಾರ್ನಿಂಗ್ ಫೈವ್ ಐದ್ ಗಂಟೆಗ ಹಿಂಗೆ ಹೇಳ್ತೀವಿ.
ಹೇಳ್ತೀರಿ.
ಹ್ಮ್
ಹಾ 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 ಓಕೆ.
ಹಾಡ್ತಾರೆ ಸರ್, ಬೆಳಗ್ಗೆ ಐದಕ್ಕೆ ಮನಿ ವರ್ಕು ಸ್ವಲ್ಪ ಹೆಲ್ಪ್ ಮಾಡ್ತಾರ್ರಿ, ಓದ್ಕೋತಾರ.
ಖಾಲಿ ಇದ್ದಾಗ ಪಾರ್ಸಲ್ ಕಟ್ಟೋದಿದ್ರ ಅಜ್ಜರ ಜೊತೆ ಪಾರ್ಸಲ್ ಕಟ್ತೇವ್ರಿ, ಹಂಗೆಲ್ಲ ಮಾಡ್ತಿರ್ತೀವಿ.
ಹ್ಮ್ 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 <laughs> ಇಡೀ ಒಂದ್ ಖಾನಾವಳಿ ನಿಮ್ಮ ಬದುಕನ್ನ ರೂಪಿಸಿದೆ, ನಿಮ್ಮ ಮನೆಯನ್ನ ರೂಪಿಸಿದೆ.
ಹೌದ್ರಿ, ನಿಜವಾಗ್ಲೂ ನಮ್ದು ಜೀವನ ರೂಪಿಸಿರೋದ ಅದು ರೀ.
ನಮ್ ಜೀವನದ ಆಧಾರ.
ಹಾ.
ನಾವ್ ಮೂವತ್ತ್ ವರ್ಷ ಐತಿ ಇವಾಗ. ಇವಾಗ ಸ್ವಲ್ಪ ಲಾಕ್ಡೌನ್ ಇಂದ ಕಡಿಮೆ ಐತ್ರಿ ನಮ್ದು ಖಾನಾವಳಿ ಇದ್ದಿದ್ದು ವ್ಯಾಪಾರ. ಇಲ್ಲಾಂದ್ರ ಫಸ್ಟಿಗೆಲ್ಲ ಚೆನ್ನಾಗೇ ಐತ್ರಿ, ಚೆನ್ನಾಗೇ ಎಲ್ಲ ನಡೀತಿತ್ತು.
ಹ್ಮ್
ಅದ್ರಿಂದ ನಮ್ದು ಈ ಲೆವೆಲಿಗೆ ನಾವು ಮೂರ್ ಮಂದಿನೂ ಇಷ್ಟ್ ಒಳ್ಳೆ ಶಿಕ್ಷಣ ಕೊಡ್ತಿರೋದು.
ಹ್ಮ್
ಎಲ್ಲ ನಮ್ದು ಜೀವನ ಡೈಲಿ ಪ್ರತಿಯೊಂದನು ಅದ್ರ ಮೇಲೆ ನಿಂತೈತಿ.
ಹ್ಮ್
ಬ್ಯಾರೆ ನಮ್ದು ಹೊಲ ಆಗ್ಲಿ ಏನಾಗ್ಲಿ ಏನಿಲ್ಲ, ಒಂದ್ ಸ್ವಂತ ಮನಿ, ನಮ್ದು ಹೋಟೆಲ್ ಅಷ್ಟ ನಮ್ದ್ರಿ.
ಹ್ಮ್ ಇದ್ರಾಗ ಎಲ್ಲ ಕನ್ಸುಗಳು ಈಡೇರ್ಬೇಕು ನಿಮ್ದು.
ಹಾ
ಹಾ ಹಾ. ಆಮೇಲೆ ಹೋಟೆಲ್ ಕೆಲಸ ಅಂದ್ರೆ ಅದೇನ್ ಕಡಿಮೆ ಕೆಲಸ ಅಲ್ಲ, ನಿರಂತರ ಕೆಲಸ.
ಎದಕ್ಕೂ ಹೊರಗೆ ಏನಿಲ್ಲ.
ಹೌದ್ರಿ, ಮಮ್ಮಿನ ಮಾಡ್ತಾರಲ್ಲ, ಬಾಂಡೆ ತಿಕ್ಕದಾಗ್ಲಿ, ಅರ್ಬಿ ಒಗೆಯೋದು, ರೊಟ್ಟಿ ಮಾಡೋದಾಗ್ಲಿ ಎಲ್ಲಾ ಅವ್ರ ಮಾಡ್ತಾರಿ.
ಹಾ. ಹ್ಮ್ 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 ಹ್ಮ್
ಪಪ್ಪ ಅಡ್ಗೆ ಮಾಡ್ತಾರ. ನಾವು ಅವಾಗ ಖಾಲಿ ಇದ್ದಾಗ ಪಾರ್ಸಲ್ ಏನಾದ್ರು ಕಟ್ಟೋದಿದ್ರ ಹೋಗಿರ್ತೀವಿ.
ಹ್ಮ್ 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 ಬಟ್ ಅದ್ ತಕ್ಕಂಗ್ ನೀವು ಚೆನ್ನಾಗಿ ಓದಿದ್ರಲ್ಲಮ್ಮ, ಅದು ಖುಷಿ.
ಹೆಂಗ ನಮ್ ಜೀವನ ನಡೀತಿರೋದು. ಹಾ ರೀ.
ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋ ಮಕ್ಕಳು ಬೇಕಾದಷ್ಟಿದ್ದಾರೆ. ತಂದೆ ತಾಯಿ ಏನೋ ಹಾ ಎಷ್ಟೋ
ಹೌದ್ರಿ, ಅದು ನೋಡ್ ನಾವು ನೋಡಿದೀವಿ.
ಅದ್ರಾಗೂ ಈಗ ಬರೇ ಮೊಬೈಲ್ ಅಂತಾರ್ರಿ ಸರ್.
ಕಷ್ಟಪಟ್ಟು.
ಎಲ್ಲ ಮನ್ಯಾಗ ಇರೋದು ಒಂದ ಮೊಬೈಲ್, ಅದ್ರಾಗ ಮೂರ್ ಜನ ಸ್ಟಡಿನೂ ಆಗ್ಬೇಕ್ರಿ.
ಹಾ ಹಾ ಹಾ.
ಒಂದ ಮೊಬೈಲ್ ಒಳಗ ಬಿಡ್ತಾರ್ರಿ ಎಲ್ಲಾ.
ಒಂದೇ ಮೊಬೈಲ್ ಇದೆ.
ಹ್ಞೂ ಸರ್,
ಹಾ ರೀ,
ಹಾ.
ಒಂದ್ ಮೊಬೈಲ್ ಒಳಗ ಮೂರ್ ಮಂದಿ
ಒಂದ್ ಮೊಬೈಲ್ನಾಗ ಹೆಂಗ್ ಅಡ್ಜಸ್ಟ್ ಮಾಡ್ತೀರಮ್ಮ?
ಮಾಡ್ತೀವ್ರಿ.
ಟೈಮ್ ಮಾಡ್ತಾರೆ.
ಹಾ ಹಾ
ಅಕ್ಕಿ ಒಂದ್ ಎರಡ್ ತಾಸ, ಅಕ್ಕಿ ಒಂದ್ ಎರಡ್ ತಾಸು
ಹಂಗೆಲ್ಲ ಶೇರ್ ಮಾಡ್ಕೊಂಡ್ ಮಾಡಿರ್ತೇವ್ರಿ.
ಹಾ. ನಿಮ್ದು ಕ್ಲಾಸ್ ಆನ್ಲೈನ್ ಅಲ್ಲಿ ಬಂದ್ರೆ ನೀವು ಅದನ್ನ ಯೂಸ್ ಮಾಡ್ತೀರಿ?
ಈ ನಮ್ದು ಕ್ಲಾಸ್ ಆನ್ಲೈನ್ ಇಲ್ರಿ ಇವಾಗ, ಬರೆಯೋದಷ್ಟ ಏನಾದ್ರು ಬಿಟ್ಟಿರ್ತಾರ.
ಹಾ ಹಾ ಹಾ
ಇವಾಗ ಅದೇ ನಮ್ದು ಎನ್ ಇ ಪಿ ಬ್ಯಾಚ್ ಅಲ್ರಿ, ನಮ್ದು ಏನು ಸೋರ್ಸ್ಗೆ ಬೇರೆ ಬುಕ್ ಆಗ್ಲಿ ಯಾವ್ದೇ ಆಗ್ಲಿ ಇರೋದಿಲ್ಲ.
ಹಾ.
ಅದ ಗೂಗಲ್ ನೋಡೇ ಬರಿಬೇಕಾಗತ್ರಿ ನಾವು. ಅದಕ್ಕ ನಂದಾದ್ಮೇಲೆ ಅವಳು, ಅವಳು ಆದ್ಮೇಲೆ ಅವಳು ಹಿಂಗ್ ನೋಡ್ತಿರ್ತೀವಿ.
ಹ್ಮ್ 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 ಓಕೆ.
ಬರೆಯೋದಿದ್ರೆ ಬರಿತೀವಿ.
ಈಗ ನಿಮ್ಮ ಸಹಪಾಠಿಗಳಿರ್ತಾರೆ ಅಲ್ವಾ, ಎಲ್ಲಾ ತರದ ಜನನು ಅಲ್ಲಿ ಬಂದಿರ್ತಾರೆ.
ಆಯ್ತು. ಹ್ಮ್
ಈಗಿನ ಶಿಕ್ಷಣ ವ್ಯವಸ್ಥೆ ಹೇಗೆ ನೋಡ್ತೀರಿ ನೀವೆಲ್ಲ? ಹುಡುಗರು ಏನ್ ಕನಸುಗಳನ್ನ ಇಟ್ಕೊಂಡಿರ್ತೀರಿ ಅಂತ ಅನ್ಸುತ್ತೆ?
ನನಗನ್ಸಿದ ಮಟ್ಟಿಗೆ ಈಗಿನ ಶಿಕ್ಷಣ ವ್ಯವಸ್ಥೆನೇ ಸರಿ ಇಲ್ಲ ಅನ್ಸತ್ರಿ. ಎದಕ್ಕಂತಂದ್ರ ರಾಜಕೀಯದವ್ರ ಕೈಗೆ ಸಿಕ್ಕಿದ್ದಾಗ್ಬಿಟ್ಟೈತಿ ನಮ್ಮ ಎಜುಕೇಶನ್ ಅನ್ನೋದು.
ಹ್ಮ್
ಇವಾಗ ಬಿಜೆಪಿದವ್ರು ಬಂದ್ರು ಎನ್ ಇ ಪಿ ತಂದ್ರು, ಇವಾಗ ನೆಕ್ಸ್ಟ್ ಇದು ಎನ್ ಇ ಪಿ ಅಂತ ಮೂರ್ ಬ್ಯಾಚಿಗೆ ಎನ್ ಇ ಪಿ ಕೊಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಕಾಂಗ್ರೆಸ್ ಅವ್ರು ಬಂದ್ರು ಅವ್ರು ಎಸ್ ಸಿ ಪಿ ತರ್ತೀನಿ ಅಂತಾರ. ಅಂದ್ರ ಮಕ್ಕಳ ಜೀವನ ರಾಜಕೀಯದವ್ರ ಕೈಯಾಗ ಸಿಕ್ಕಂಗ ಆಗ್ಬಿಟ್ಟೈತಿ.
ಹೋ.
ಅವ್ರು ಬಂದಾಗ ಅವ್ರ ಇದು ತೆಗೆಯೋದು. ಈಗ ನಾ ಜೆ ಡಿ ಎಸ್ ಸರ್ಕಾರ ಬಂತಂದ್ರ ಅವರು ಒಂದ್ ಎಜುಕೇಶನ್ ತರ್ತಾರ್ರಿ.
ಹ್ಮ್
ಹಿಂಗ ಅಂದ್ರ ಹಂಗ ಮಾಡ್ಬಾರ್ದು. ಯಾರ್ ತಂದ್ರ ಏನೋ ಒಂದ್ ಈಗ ಸ್ಟಾರ್ಟಿಂಗ್ ಇಟ್ಟಿದಾರ ಅಂದ್ರ ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ಅಂತೀನಿ.
ಹ್ಮ್
ಇದರಿಂದ ಅವ್ರಿಗೆ ಪ್ರಾಬ್ಲಮ್ ಆಗೋದಿಲ್ಲ. ನಮಗ್ ಏನು ಸೋರ್ಸ್ ಇಲ್ದಂಗ ಆಗೈತಿ. ಇವಾಗ ಲೆಕ್ಚರ್ಸ್ ಕೇಳಿದ್ರ ಅವರು ನಮಗೂ ಹೊಸದು, ನಮಗೂ ಏನಾದ್ರು ಸಿಕ್ಕ್ರ ನಾವು ಬಿಡ್ತೇವಿ ಅಂತ ಹಿಂಗ ಅಂತಾರ್ರಿ.
ಅವ್ರಿಗೆ ಸರಿಯಾಗಿ ಗೊತ್ತಿಲ್ಲ.
ಇಲ್ರಿ, ಅವ್ರಿಗೂ ಸರಿಯಾಗಿ
ಆಮೇಲೆ ಯಾವ್ದು ಯಾವಾಗ ನಿಂತ್ಕೊಳ್ಳೋಂತ ಅಂತ ಗೊತ್ತಾಗಲ್ಲ, ಯಾವ್ದು ಓಪನ್.
ಯಾವ್ದ್ ಯಾವಾಗ ಬರ್ತೈತಂದ್ರ ಗೊತ್ತಿಲ್ಲ. ಹಿಂಗಾಗಿ ರೈಟರ್ಸ್ ಬುಕ್ ಬರೆಯೋರು ಸತಕ್ ನಾವು ಬರೆಯಲ್ಲ ಅಂತಾರ್ರಿ.
ಹ್ಮ್
ಮತ್ ಹಿಂಗ ಎಲ್ಲಾ ಸ್ಟೂಡೆಂಟ್ಸ್ಗೂ ಬಾಳ್ ಪ್ರಾಬ್ಲಮ್ ಆಗುತ್ತ.
ಹ್ಮ್ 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 ಈ ಥರ ಚರ್ಚೆಗಳೆಲ್ಲ ನಿಮ್ಮಲ್ಲಿ ನಡೆಯುತ್ತಾ?
ನಾವ್ ಸ್ಟೂಡೆಂಟ್ಸ್ ಮಾಡ್ಕೊಂತೀವ್ರಿ, ಆದ್ರ ಅದನ್ನ ಸರ್ಸ್ ಮಟ್ಟಿಗೆ ತಗೊಂಡ್ ಹೋಗಿಲ್ಲ.
ಹಾ.
ಸ್ಟೂಡೆಂಟ್ಸ್ ಎಲ್ಲ ಡಿಸ್ಕಸ್ ಮಾಡ್ತಿರ್ತೀವ್ರಿ, ಏನ್ ಹಿಂಗಾದ್ರ ಮುಂದ ನಮ್ ಫ್ಯೂಚರ್ ಏನ್ ಅಂತಂದ್ ಈ ತರ ಎಲ್ಲಾ ಡಿಸ್ಕಸ್ ಮಾಡಿರ್ತೀವ್ರಿ.
ಹ್ಮ್ ಹ್ಮ್ ಈಗ ಅದನ್ನ ತಂದಿರೋದ್ರಿಂದ ಅವ್ರು ಹೇಳ್ತಾರೆ, ಇಲ್ಲ ಮಕ್ಕಳಿಗೆ ನಾವು ಫ್ರೀಡಮ್ ಕೊಟ್ಟಿದ್ದೀವಿ, ಅವ್ರಿಗೆ ಬೇಕಾಗದ್ದನ್ನ ತಗೋತೀವಿ, ಮೊದ್ಲಿದ್ದದ್ದು ನಾವು ಹೇಳಿದ್ದೇ ಓದ್ಬೇಕಾಗಿತ್ತು.
ಹಾ, ಇವಾಗ ಹಂಗ್ ಕೊಟ್ಟಿದ್ದಾರ್ರಿ, ಅದಕ್ಕ ನಾವು ಇದು ಗ್ರೇಟ್ಫುಲ್ನೆಸ್ ತೋರಿಸ್ತೀವಿ.
ಹ್ಮ್
ಆದ್ರೆ ಇವಾಗ ಅದಕ್ ಸೋರ್ಸ್ ಬೇಕ್ರಿ ನಮಗ್ ಓದೋದಕ್ಕ, ಏನು ಸೋರ್ಸ ಇಲ್ಲಲ್ರಿ ಇವಾಗ.
ಹ್ಮ್ ಹ್ಮ್ ಹ್ಮ್
ಎನ್ ಇ ಪಿ ಬಂದಿ ತಂದಿದಾರ ಚಲೋ, ನಮಗೂ ಅದು ಬಾಳ್ ಹೆಲ್ಪ್ ಆಗೈತ್ರಿ. ನಾವು ಅಂತೀವಿ ಎನ್ ಇ ಪಿನ ಕಂಟಿನ್ಯೂ ಆಗ್ಬೇಕಂತಂದ್.
ಹ್ಮ್
ಅದ್ ಬಾಳ ಇವಾಗ ನೆಕ್ಸ್ಟ್ ಅಂದ್ರ ಎಮ್ ಎ ಕಲಿಯೋದನ್ನ ಡಿಗ್ರಿಗೆ ಇಡ್ತಾರ್ರಿ.
ಹ್ಮ್
ಆ ಲಾಟ್ಸ್ ಆಫ್ ನಾಲೆಜ್ ನಾವ್ ಇಲ್ಲೇ ತಗೊಂತೀವಿ, ಅದರಿಂದ ಹೆಲ್ಪ್ ಆಗುತ್ತೆ.
ಹ್ಮ್
ಇವಾಗ ನೋಡ್ರಿ, ಅವ್ರು ಕಾಂಗ್ರೆಸ್ ಬಂದಂತಂದ್ ಎಸ್ ಸಿ ಪಿ ತಂದ್ರು, ಬುಕ್ಸ್ ಬರೆಯೋರು ಕೂಡ ಇವಾಗ ಒಂದ್ ಬರದ್ರ ಮುಂದ್ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಂಡಿರ್ತಾರ.
ಹ್ಮ್
ಆದ್ರೆ ಇವ್ರು ನೆಕ್ಸ್ಟ್ ಇವಾಗ ನಿಂತ್ ಬಿಡ್ತಂದ್ರ ನಾವಾದ್ರೂ ಬರೋದೇನು, ನಮ್ದು ವರ್ಕ್ ಪಬ್ಲಿಷ್ ಆಗೋದಿಲ್ಲ, ನಷ್ಟ ಆಗುತ್ತಂತ ಅವ್ರು ಬುಕ್ಸ್ ಬರೆಯೋದಿಲ್ಲ. ನಾವ್ ಏನ್ ನೋಡಿ ರೆಫರ್ ಮಾಡ್ಬೇಕು?
ಹ್ಮ್
ಹಿಂಗ ಇವಾಗ ಇದು ಪ್ರಾಬ್ಲಮ್ ಆಗಿರೋದ್ರಿ.
ಈ ಮಕ್ಕಳು ಬಲಿಪಶು ಆಗ್ತಿದ್ದಾರೆ.
ಹಾ ರೀ, ಅದೇ.
ಆಮೇಲೆ ಆಯಾ ಏಜ್ಗೆ ಸೆಟ್ಲ್ ಆಗ್ಬೇಕು.
ಹಾ, ಹೌದ್ರಿ.
ಒಂದು ಏಜ್ ಅಂತ ಇರುತ್ತಲ್ವಾ, ಒಂದು ಪ್ಲ್ಯಾನ್ ಮಾಡಿರ್ತೀರಿ, ಇಷ್ಟು ವರ್ಷ ಡಿಗ್ರಿ, ಇದಾದ್ಮೇಲೆ ಈ ಕೆಲ್ಸಕ್ಕೆ ಹೋಗ್ತೀನಿ, ಇದಾದ್ಮೇಲೆ ಸೆಟ್ಲ್ ಆಗ್ತೀನಿ.
ಹಾ ಹಾ,
ನೀವು ಹೇಳ್ದಂಗೆ ಈಗ ಈ ಅಪ್ಪ ಅಮ್ಮನ ಕಾಲದಾಗ ನಡೆದಂಗೆ ಜೀವನ ಈಗಿಲ್ಲ, ದುಬಾರಿ ಆಗಿದೆ.
ಇಲ್ರಿ, ಬಾಳ ಇವಾಗ ಇದು ಎಲ್ಲಾರು ಇಬ್ರು ಫಸ್ಟಿಗೆ ಮನಿ ಒಬ್ರು ನಡದ್ರ ಸಾಕ್ತಿತ್ರಿ. ಇವಾಗ ಹಂಗಲ್ಲ, ಮನಿ ಜನ ಎಲ್ಲಾ ದುಡಿದ್ರು ಕಮ್ಮಿ ಆಗಂತ ಸ್ಥಿತಿ ಐತ್ರಿ ಇವಾಗ.
ಹ್ಮ್
ಹಂಗ ಪ್ರಾಬ್ಲಮ್ ಆಗತ್ರಿ ಹಿಂಗಾದ್ರ. ಅದ ಜಾಬ್ ಮೇಲೆ ಇವಾಗ ಎಲ್ಲಾರು ಇದಾಗ್ತಿರ್ತವ್ರಿ. ಇವಾಗ ಅಂತೂ ಕಲ್ತೋರು ಹಿಂಗ ಕೃಷಿ ಅದನ್ನ ಮಾಡಂತ ಮಾಡಂಗಿಲ್ಲ, ಎಲ್ಲಾರು ಜಾಬ್ ಬೇಕಂತಾರ್ರಿ. ಅದ್ರ ಕಾಂಪಿಟೇಟಿವ್ ವರ್ಲ್ಡ್ ಒಳಗೆ ಇವರೆಲ್ಲ ಈ ತರ ಮಾಡ್ಕೊಂತ ಹೋದ್ರ ಎಲ್ಲಾರ್ಗು ಜಾಬ್ ಸಿಗೋದ್ ಬಾಳ ಕಷ್ಟ ಆಗುತ್ತೆ.
ಮತ್ತೀಗ ಒಂದು ಒಂದು ತುಂಬಾ ಜನಕ್ಕೆ ಕೆಲಸ ಸಿಗ್ತಾ ಇಲ್ಲಮ್ಮ, ಅದು ನಿಜ.
ಹಾ ರೀ.
ಡಿಗ್ರಿ ಮಾಡ್ಕೊಂಡವ್ರು ಹೊರಗೆ ಬರ್ತಾರೆ, ಎಲ್ಲವೂ ಆಗುತ್ತೆ, ಮತ್ತೆ ಹೋಗಿ ಎಲ್ಲೋ ಒಂದು ಕ್ಯೂ ನಿಂತ್ಕೋತಾರೆ, ಯಾವುದೋ ಒಂದು ಸಣ್ಣ ಕೆಲಸ ಮಾಡಿ ಏನೂ ಮಾಡೋಕ್ಕಾಗದೆ ಬೇಕಾದಷ್ಟು ಜನ ಯಾವುದೋ ಸಣ್ಣ ಪುಟ್ಟ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾರೆ, ಬರೀ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗೆ.
ಹಾ ರೀ.
ಹೇಗೆ ಅದನ್ನ ನಿಗಿಸ್ತೀರಿ, ಹೇಗೆ ಮುಂದೆ? ನಿಮಗೂ ಹಂಗೆ ಬಂದು ಬರುತ್ತೆ ಪ್ರಾಬ್ಲಮ್ ಒಂದು ದಿವಸ.
ಹ್ಮ್ ಅನಿವಾರ್ಯ. ಮತ್ತೆ ಇವಾಗ ಮನಿ ನಡಿಬೇಕಂತಂದ್ರೆ ಎಷ್ಟೋ ಸ್ಯಾಲ್ರಿ ಆದ್ರೂನು ಅದ್ರೊಳಗೆ ನಾವ್ ಇದನ್ ಮಾಡಬೇಕಾಗುತ್ತೆ. ಇಲ್ಲ ನನ್ಗ ನಾನ್ ಕಲ್ತಿದ್ದಕ್ಕ ಜಾಬ್ ಸಿಗ್ಬೇಕು ಅಂತಂದ್ರ ಅದು ಸಾಧ್ಯನೇ ಇಲ್ರಿ. ಹಂಗಾದ್ರೆ ನಾವ್ ಅಲ್ಲೇ ಲೈಫ್ ಎಂಡ್ ಮಾಡ್ಬೇಕಾಗುತ್ತ.
ಹ್ಮ್
ಯಾವ್ದಾದ್ರು ಸಿಕ್ಕಿದ್ದು ಜಾಬಿಗೆ ಹೋಗಬೇಕಾಗುತ್ತ ಅನಿವಾರ್ಯ ರೀ.
ಹ್ಮ್ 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 ಓಕೆ, ಈ ಕಲಿತಿದ್ದ ಜ್ಞಾನವನ್ನ ಯಾವ್ದಾದ್ರೂ ಸ್ವಂತ ಉದ್ಯೋಗ ಮಾಡಿಕೊಂಡು ಅದರಲ್ಲಿ ಮುಂದುವರೆದ್ರೆ ಕಷ್ಟ ಅಂತೀರಿ?
ಇಲ್ರಿ, ಅದು ಹಂಗಾದ್ರೂ ಮಾಡ್ಬೋದು. ಅದಕ್ ಬೇಕಾದಂತ ಬಂಡವಾಳ ಯಾರು ಕೊಡ್ತಾರ ಅಂದ್ರ ಇವಾಗ ನಾವ್ ಸ್ವಂತ ಜಾಬ್ ಮಾಡ್ತೀವಿ ಅಂತಂದ್ರ ಅದಕ್ ಬಂಡವಾಳ ಬೇಕಾಗುತ್ತ.
ಹ್ಮ್ ಹ್ಮ್
ಅಷ್ಟ್ ಬಂಡವಾಳನ ಎಲ್ಲಿ ಕೊಡ್ತಾರ? ಅದನ್ನ ನೆಕ್ಸ್ಟ್ ಇವಾಗ ಸಾಲ ಮಾಡಿ ಮಾಡ್ಬೇಕಾಗುತ್ತ. ಒಂದ್ ವೇಳೆ ನಾವ್ ಮಾಡಿದಂತ ಇವಾಗ ಸ್ವಂತ ಬಂಡವಾಳ ಮಾಡಿರ್ತೀವಿ, ಅದ್ರೊಳಗ್ ಲಾಭ ಬಂದ್ರ ಚಲೋ, ಅಂದ್ರೆ ನಷ್ಟ ಆದ್ರ ಮತ್ತು ಇದಾಗತ್ರಿ.
ಏನ್ ಹೆಸರಮ್ಮ?
ಸಂಗೀತ.
ನೀವೇನು ಓದ್ತೀರಿ?
Second P U.
Second P U.
ಹ್ಮ್
ಹ್ಮ್ ನಿಮ್ಮ ಇನ್ನೊಬ್ಬ ತಂಗಿ ಇಲ್ಲ
ಇಲ್ಲ ರೀ, ಅವ್ರು ಸ್ಕೂಲ್ಗೆ ಹೋಗ್ಯಾರ.
ಸ್ಕೂಲಿಗೆ ಹೋಗಿದ್ದ.
ಸ್ಕೂಲ್, ಅವರು ಏನು ಓದ್ತಾರೆ?
ಹ್ಮ್ ಅವ್ರು ನೈನ್ತ್ ರೀ.
ಹಾ, ನೈನ್ತ್ ಓದ್ತೀರಿ.
ಹ್ಮ್
ಹಾ, ಏನ್ ಹೇಳ್ತೀರಿ ಅಕ್ಕನ ಬಗ್ಗೆ, ಅಮ್ಮನ ಬಗ್ಗೆ?
ಹ್ಮ್ ಅಕ್ಕ ಎಲ್ಲಾ ನಮ್ನ ಅಮ್ಮನ್ ತರಾನ ನೋಡ್ತಾರ್ರಿ. ಆಕಿಗೆ ಕಲ್ತಿದ್ದ ಗೊತ್ತಿರುತ್ತಲ್ಲ, ಹಿಂಗ್ ಓದ್ ಹಿಂಗೆಲ್ಲಾ ಅಂತ ಹೇಳ್ತಾರ್ರಿ.
ಹಾ.
ಅಮ್ಮನು ಬಾಳ್ ಹೆಲ್ಪ್ ಮಾಡ್ತಾರ್ರಿ ಓದಾಕ.
ಹ್ಮ್.
ನಮ್ಗ್ ಅವ್ರ ಕಷ್ಟ ಆದ್ರೂನು ಅವ್ರ ನಮ್ಗ್ ಓದಾಕ ನಿಂದಿರ್ಸಿಲ್ರಿ ಇನ್ನೂವರ್ಗೆನು.
ಹ್ಮ್.
ಹ್ಮ್ ಓದ್
ಒಂದ್ ಒಂದೇ ಮೊಬೈಲ್ ಇದೆಯಂತೆ, ಇಬ್ರು ಓದ್ಕೋತೀರಂತೆ.
ಹಾ ರೀ, ಮೂರ್ ಜನನು ಓದ್ಕೊಂತೀವ್ರಿ.
ಮೂರು ಜನನು ಶೇರ್ ಮಾಡ್ಕೊಂಡು.
ಹಾ ರೀ. ಹ್ಮ್.
ಆ, ಹೊಂದಾಣಿಕೆ ಅನ್ನೋದು ಮನೆಯಲ್ಲಿ ಬಹಳ ಮುಖ್ಯ.
ಹಾ ರೀ.
ಅದನ್ನ ಅರ್ಥ ಮಾಡ್ಕೊಂಡು ಮಕ್ಕಳಾದವರು ಕೂಡ ಅರ್ಥ ಮಾಡ್ಕೊಂಡೇ ಜೀವನ ಮಾಡ್ಬೇಕಾಗತ್ತೆ.
ಮಾಡ್ಕೊಂಡ್ ಹಾ.
ಹ್ಮ್.
ಏನೋ ಒಂದು ಆಸೆ ಇರುತ್ತೆ, ಅಪ್ಪ ಅಮ್ಮನ್ ಕಷ್ಟ ಆಗ್ತಿರುತ್ತೆ, ನಿಮ್ಗೆ ಅದು ಗೊತ್ತೇ ಹಂಗೇನಾದ್ರು ನಡೆದಿದ್ಯಾ?
ಹ್ಮ್.
ಏನೋ ಕೇಳ್ಬೇಕಂತಿದ್ರಿ, ಬೇಡ ಬಿಡು ಈಗ.
ಕೇಳಿದೀವ್ರಿ ಬಾಳ ಅಂದ ಅನ್ಕೊಂಡಿರ್ತೀವಿ, ಬಟ್ ಕೇಳಕ್ ಆಗಿರೋದಿಲ್ಲ.
ಹ್ಮ್.
ಅದ್ನಲ್ಲೇ ಸ್ಟಾಪ್ ಮಾಡಿರ್ತೀವಿ ನಾವ್ ಅರ್ಥ ಮಾಡ್ಕೊಂಡು.
ಹ್ಮ್, ಬೇಡ ಈಗ ತೊಂದರೆ ಇದೆ ಅಂತ.
ಹ್ಮ್.
ಅಯ್ಯೋ. ಹಾ. ಹಾ. ಅದು ಈ ಒಂಥರ ಹೇಳ್ಕೊಳ್ಳಾರ್ದಂತ ಸಂಕಟಗಳು ಅವೆಲ್ಲ ಅಲ್ವಾ?
ಹಾ ರೀ.
ಹಾ ರೀ.
ಹಾ. ಯಾಕಂದ್ರೆ ಪ್ರತಿ ಫೀಸ್ ಬಂದಾಗ ಏನೇನೇನೋ ಏನ್ ಕಷ್ಟಪಟ್ಟಿರ್ತಾರೋ ಗೊತ್ತಿಲ್ಲ ಅವರು.
ಮಾಡ್ತಾರೆ ಸರ್, ಎಲ್ಲಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರ್ರಿ.
ಹಾ.
ನಿಮ್ ಆಮೇಲೆ ಅವರು ನಿಮ್ಮ ಹತ್ರ ಹೇಳಿರಲ್ಲ ಅವ್ರ ಅವ್ರು ಪಡೋ ಕಷ್ಟ, ಮಕ್ಕಳು ನೋವು ಮಾಡ್ಕೋತಾರೆ ಅಂತ
ಹಾ.
ಹ್ಮ್.
ಅಲ್ವಾ? ಹಾ. ಏನಿಲ್ಲಮ್ಮ, ತಂದೆ ತಾಯಿಗೆ ಏನ್ ಖುಷಿ ಅಂದ್ರೆ ನೀವು ಚೆನ್ನಾಗಿ ಓದಿ ಒಳ್ಳೆ ಹೆಸರು ತಂದ್ಕೊಂಡು,
ಓದ್ಬೇಕು.
ಹ್ಮ್.
ಹ್ಮ್.
ಹಾ, ಒಳ್ಳೆ ಜೀವನ ಮಾಡಿದ್ರೆ ಅಷ್ಟ್ ಸಾಕು. ಆಮೇಲೆ ಈ ನಿಮ್ ಕಾಲ ಮೇಲೆ ನೀವು ನಿಂತ್ಕೋಬೇಕು, ಮುಂದಕ್ಕೆ ಬದ್ಲಾಗ್ಬೇಕು ಕಾಲ ಇದು ಸಾಕು, ನಾನ್ ಬದ್ಲು ಮಾಡ್ಬೇಕು ಇದು, ನಾನು ಅಟ್ಲೀಸ್ಟ್ ನಮ್ಮ ಮನೆಯವ್ರನ್ನ ಬೇರೆ ಮಟ್ಟಕ್ಕೆ ನೀವು ಕಾಣ್ಬೇಕನ್ನೋ ಆಸೆ ಇದೆ.
ಹ್ಮ್.
ಐತ್ರಿ. ಅದ್ರ ಸಂಬಂಧ ನಾವ್ ಇವಾಗ ಇಷ್ಟು ಕಷ್ಟಪಟ್ಟು ಓದೋದು, ಮುಂದೊಂದ್ ಜಾಬ್ ತಗೋಬೇಕಂತಂದ್ ಅನ್ಕೊಂಡಿರ್ತೀವಿ.
ಹಾ, ಇದು
ಹ್ಮ್ ಹ್ಮ್ <laughs> ಹಾ, ಓಕೆ. ಬೇಕಂತ ಇದೆಯಮ್ಮ?
ಇಂಜಿನಿಯರ್ ಮಾಡ್ಬೇಕು.
ಇಂಜಿನಿಯರ್.
ಇಂಜಿನಿಯರ್, ಹಾ.
ಅದು ಏನ್ ನಿಮ್ಗೆ ಇಷ್ಟ, ನಿಮಗಿಷ್ಟನಾ ಅಥವಾ ಹೇಗೆ?
ಹಾ ರೀ, ಇಷ್ಟ. B S C nursing engineer ಅಂತಿದೆ. ಸಿ ಇ ಟಿ ಎಕ್ಸಾಮ್ ಬರ್ದ್ಮೇಲೆ ಡಿಸೈಡ್ ಮಾಡಿ.
ಆದ್ಮೇಲೆ ಡಿಸೈಡ್ ಮಾಡ್ಬೇಕಾ?
ಹ್ಮ್.
ಹಾ, ಓಕೆ. ಹಾ, ಏನ್ ಹೇಳ್ತೀರಿ ಅಪ್ಪನ ಬಗ್ಗೆ?
ಅವ್ರು ತಮ್ಮ ಕೈಲಾದಷ್ಟು ಹೆಲ್ಪ್ ಮಾಡ್ತಾರ. ಅವರು ಇಲ್ಲಿವರೆಗೂ ಏನಂದಿಲ್ರಿ, ಕಲ್ಸೋದಕ್ ಮಾತ್ರ ನಮ್ಮ ಮನಿಯೊಳಗೆ ಏನಿಲ್ಲ, ನೀವ್ ಎಷ್ಟ್ ಓದ್ತಿರಿ ಓದ ಅಂತಾರ್ರಿ ಅವರು ಎಲ್ಲಾರು.
ಹ್ಮ್. ಬಟ್ ಅವ್ರಿಗೆ ಗೊತ್ತಾಗಲ್ಲ ನೀವೇನ್ ಓದ್ತಿದ್ದೀರಿ.
ಆ ಹೇಳ್ ಹೌದ್ರಿ, ಯಾರಾದ್ರೂ ಕೇಳ್ದಾಗ ನಮ್ನ್ ಕರೆದು ಹೇಳ್ತಾರ್ರಿ,
ಹಾ.
ಹಾ.
ಏನ್ ಕಲ್ತಿ ಕಲ್ತಿದಿ ಹೇಳಂತಂದ್. ಅವ್ರಿಗ್ ಗೊತ್ತಾಗೋದಿಲ್ರಿ.
ಅಂತ ನೀವು ನೋಡ ಅಮ್ಮ ತಾಯಿನೇ ಅಂದ್ಬಿಟ್ರು.
ಹಾ.
ಹಾ. ಹ್ಮ್. ದೊಡ್ಡವರಾದವ್ರಿಗೆ ಎಷ್ಟು ಸಹಾಯನೇ ಇರ್ಬೇಕಮ್ಮ.
ಇರ್ಬೇಕ್ರಿ, ಎಲ್ಲಾನು ನಾವ ಅವ್ರಿಗೆ ಹೇಳ್ಕೊಡ್ಬೇಕಲ್ಲ.
ಹ್ಮ್.
ಹ್ಮ್, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕ್ರಿ ಎಲ್ಲಾನು.
ಹ್ಮ್. ಇದು ಅಮ್ಮ ಹೇಳ್ಕೊಟ್ಟಿದ್ದ ಅಥವಾ ಬದುಕು ನಿಮಗೆ ಕಲ್ಸಿರೋದ?
ಬದುಕ.
ಬದಕ್ ಕಲ್ಸಿರೋದ್ರಿ.
ಹಾ. ಹೊರಗಡೆ ಪ್ರಪಂಚ ನೋಡಿ ನೋಡಿ ನೋಡಿ.
ಹ್ಮ್.
ಹ್ಮ್.
ಹಾ.
ಹೇಳ್ಬೇಡಮ್ಮ, ನನ್ನ ಮೇಲೆ ಒಂದು ಅಪ್ಪದ್ನಿ ಇದೆ, ಇವನ್ ಎಲ್ಲಾರ ಮನೆಗೆ ಹೋಗಿ ಅಳಿಸ್ಬಿಡ್ತಾನೆ ಅಂತ.
ಹೇ.
ಅದವ್ರ ದುಃಖ ಹೇಳಿ.
ಏನ್ ಮಾಡೋದು ಹೇಳಮ್ಮ, ಅಯ್ಯೋ ನನಗೆ ಈ ಪಾಪ ಅನ್ಸ್ಬಿಡುತ್ತೆ ಈ, ಬಟ್ ಏನಾದ್ರು ನೆನಪಾಗ್ಬಿಡುತ್ತಲ್ಲ, ಏನ್ ಮಾಡೋದು? ಹ್ಮ್ ಎಂತ ಮಕ್ಕಳ್ರಿ, ಬಂಗಾರದಂತ ಮಕ್ಕಳಪ್ಪ, ಪುಣ್ಯ ಮಾಡಿ.
ಹ್ಞೂ ರೀ ಸರ್, ಬಂಗಾರದಂತ ಮಕ್ಳು ಅದಾರ ಬಿಡ್ರಿ ಸರ್. ಒಂದಿನ ನಮ್ಗೆ ಇಂಥದ್ದು ಕೊಡ್ಸಂತ ಕಾಡ್ಸೋದಿಲ್ರಿ.
ಅಯ್ಯ ಅಳ್ಬೇಡಮ್ಮ, ಅಳ್ಬೇಡ ಅಳ್ಬೇಡ ತಾಯಿ. ಹಾ ಯಾವತ್ತು ಅಲ್ಲ, ನೀವು ಅವಕಾಶನ ಕೊಟ್ಟಿಲ್ಲಲ್ಲ ಅವ್ರಿಗೆ, ಏನು ಕೇಳೋದು ಎಲ್ಲ ಕೊಡಿಸ್ಬಿಡ್ತೀರಂತೆ.
ಆದ್ರೂ ಈಗಿನ ಜನ್ರೇಷನ್ಗೆ ಕಾಡ್ ಕಾಡ್ಸೋದಿಲ್ರಿ ಸರ್.
ಹಾ ಹಾ
ಮತ್ತೆ ಒಳ್ಳೆ ರ್ಯಾಂಕ್ ಒಳಗ ಪಾಸ್ ಆಗ್ತಾರ್ರಿ ಸರ್. ಒಂದ್ ಟ್ಯೂಷನ್ ಕೊಡ್ಸಲ್ಲ, ಏನಿಲ್ಲ, ಮನೇಲೆ ಓದ್ಕೋತಾರೆ.
ಹ್ಮ್ ಹ್ಮ್ ನಾನು ಅದನ್ನೇ ಹೇಳ್ತಿದ್ದೆ, ಪಾಪ ನಿಮ್ಮ ಹತ್ರ ಯಾವ ಕಷ್ಟ ಸುಖನ ಹೇಳ್ಕೊಳ್ಳೋದಂಗ ಅವ್ರು ಮಾಡ್ತಾರೆ, ಇವರು ಮಕ್ಳು ಹಂಗೆ ಇದಾರೆ ನೋಡ್ರಿ, ಅವರು ಏನು ಹೇಳ್ಕೊತಾ ಇಲ್ಲ. ಹಾ ನಿಮ್ಮ ಹತ್ರ.
ಹ್ಞೂ ರೀ ಸರ್, ತಾವ ಅಡ್ಜಸ್ಟ್ ಮಾಡ್ಕೋತಾರ್ರಿ ಅವ್ರು ಮೂರು ಜನ. ಏನೇ ಇದ್ರ ನಮ್ಗೆ ಹೇಳಲ್ರಿ ಸರ್.
ಹಾ ಹಾ
ನಾವು ನಮ್ಮ ಕೈಲಾದಷ್ಟು ಪ್ರಯತ್ನ ಮಾಡ್ತೇವ್ರಿ ಸರ್ ಕೊಡ್ಸಾಕ ಮಾಡಾಕ.
ಹಾ
ಆದ್ರೂ ಈಗೆಲ್ಲ ದೊಡ್ಡ ದೊಡ್ಡ ಕಾಲೇಜ್ ಹೋಗ್ತಾರ್ರಿ. ಅವ್ರ ಫ್ರೆಂಡ್ಸ್ ಜೋಡಿ ಇದ್ದಿದ್ ನೋಡಿ ಅಂತದ್ ಬೇಕು ಇಂಥದ್ ಬೇಕಂತ ಕಾಡ್ಸೋದಿಲ್ರಿ ಸರ್.
ಹಾ ನೀವು ಮಾಡಿರಲ್ಲ, ನಿಮ್ ಕಡೆಯಿಂದ ಸಾಧ್ಯ ಆಗಿತ್ತು.
ಮಾಡೇವ್ರಿ, ಆದ್ರೂ ಕಡಿಮೆ ಅನಿಸ್ತೈತ್ರಿ ಸರ್.
ಇರ್ಲಿ ಇರ್ಲಿ, ಈಗ ಅಲ್ವಂದ್ರೆ ಏನೇನ್ ಸಾಧ್ಯತೆಗಳಿದೆ ಅದನ್ನೆಲ್ಲ ಮಾಡೋರಪ್ಪ. ಹಾ ಹ್ಮ್ ಹಾ ಅದಕ್ಕಿಂತ ಏನ್ ಬೇಕು?
ಹಾ ರೀ, ಅವ್ರ ಕೈಲಿ ಆದಷ್ಟು ಅವ್ರು ಮಾಡಿದಾರ.
ಹಾ ಇನ್ ಮುಂದೆ ಕಷ್ಟ ಎಲ್ಲ ತೀರ್ತ್ ಬಿಡಮ್ಮ, ಇನ್ನೇನ್ I A S officer ಆಗ್ತಾರೆ ಒಬ್ರು ಮಗಳು. ಹಾ ಇನ್ನೊಬ್ಬರು ನೋಡ್ರಿ ಇಂಜಿನಿಯರ್ ಪಕ್ಕದಾಗೆ ಕೂತಿದ್ದಾರೆ.
ಆಗ್ಲಿ ಸರ್.
ಹಾ
ಕರಿ ಸರ್, ನಾವಂತೂ ಜಾಸ್ತಿ ಕಲ್ತಿಲ್ಲ, ಅವ್ರ ಕಲ್ತವ್ರು ಅವ್ರ ಕಾಲ್ ಮೇಲೆ ನಿಂತಿರ್ಲಿ, ಇನ್ನೊಬ್ರಿಗೆ ಇದು ಮಾಡ್ಲಾರ್ದಂಗ ತಮ್ಮ ಲೈಫ್ ತಾವು ಮೇಂಟೈನ್ ಮಾಡ್ಲಿ ಅಂತೇಳಿ ಕಲ್ಸಾಕ್ತೇವ್ರಿ ಸರ್ ನಾವು.
ಹ್ಮ್ ಇಲ್ಲಮ್ಮ, ಜೀವನ ಬಹಳ ಚೇಂಜ್ ಆಯ್ತು ಈಗ, ಅದು ಅರ್ಥ ಆಗಿದೆ ಅವ್ರಿಗೆ. ಲೈಫ್ ಇಷ್ಟೇ ದುಡಿದ್ರೆ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟಿದೆಯಲ್ಲ, ಹಂಗಾಗಿ.
ಅದಾತ್ರ ನಮ್ಗೇನ್ ಗಂಡ್ ಮಕ್ಳು ಇಲ್ರಿ, ಅವ್ರ ನಮಗ್ ಗಂಡ ಅವ್ರ ಹೆಣ್ಣ.
ಹ್ಮ್
ಎಲ್ಲಾರು ಅಂತಾರ್ರಿ ನಮ್ದು ಹಳ್ಳಿ ವಾತಾವರಣ, ಎದಕ್ ಕಲಿಸ್ತೀರಿ, ಸುಮ್ನೆ ಕೊಟ್ಟು ಮದ್ವಿ ಮಾಡಬಾರ್ದು ಅಂತಾರ್ರಿ.
ಹ್ಮ್ ಹ್ಮ್ ಅದಕ್ಕೆ ನೀನೇನ್ ಹೇಳ್ತೀಯಮ್ಮ?
ಏನೋ ಕಲ್.
ಮದ್ವೆ ಆದ್ರೆ ಲೈಫ್ ಸೆಟ್ಲ್ ಆಗತ್ತೆ ಅನ್ಕೊಂತಾರ್ರಿ, ತಪ್ಪದೆಲ್ಲ. ನಾವು ದುಡ್ದರನ ಇವಾಗೆಲ್ಲ ರೀ.
ಹ್ಮ್
ಎಲ್ಲಾ ಅನ್ಕೊ ಮದ್ವಿನ ಲಾಸ್ಟ್ ಅಲ್ಲ ನಮಗ.
ಹ್ಮ್
ನಾವ್ ಮದ್ವೆ ಆಗಿ ಹೋದ್ರ ನಮ್ ತಂದೆ ತಾಯಿನ ಯಾರು ನೋಡ್ಕೊಂತಾರಿ ನಾಳೆ?
ಹ್ಮ್ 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 ಬಟ್ ಅದು ಆಗ್ಲೇಬೇಕಲ್ಲ.
ಅದ ಎಂಡ್ ಅಲ್ಲಲ್ರಿ ಜೀವನದ ಅಂತಂದ್ ಹೇಳ್ತೀನಿ. ಆಗ್ಬೇಕು ನಿಜ, ನಮ್ ಸಾಧನೆ ಎಲ್ಲ ಆದ್ಮೇಲೆ ನಾನ್ ಮದ್ವೆ ಯಾಕೆ ನಾವ್ ಇಷ್ಟ ಪಡ್ತೀವಿ.
ಹ್ಮ್ ಅಂದ್ರೆ ನಿಮ್ ಕಾಲ್ ಮೇಲೆ ನೀವು ನಿಂತ್ಕೊ.
ಹಾ, ಫಸ್ಟಿಗೆ ಅದು ಇಂಪಾರ್ಟೆಂಟ್.
ಹ್ಮ್ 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 ಹ್ಮ್.
ಓಕೆ, ಆಮೇಲೆ ಮುಂದಿನ ದಿವಸಗಳು ಯಾರು ದುಡಿಬೇಕಾಗತ್ತೋ ಯಾರು ಸಾಕ್ಬೇಕಾಗತ್ತೋ ಅಂತಾನು ಗೊತ್ತಿಲ್ಲ.
ಹಾ, ನಾಳೆ ಅವ್ರು ಮಾಡ್ಕೊಂಡಿದ್ದವ್ರು ಸರಿ ಇದ್ರ ಚಲೋರಿ, ಇಲ್ಲಾಂದ್ರ ಅವ್ರು ಏನಾರ ಕಾಟ ಕೊಡಕ್ ಸ್ಟಾರ್ಟ್ ಮಾಡಿದ್ರ ಹೆಂಗ ಜೀವನ ಅಂತಂದ್ರಿ.
ಹಾ, ಓಹೋ, ಆ ಭಯನೂ ಇವತ್ತಿನ ಹೆಣ್ಮಕ್ಳಿಗೆ ಕಾಡ್ತಾ ಇದೆಯಲ್ಲ.
ಹಾ
ಹೌದ್ರಿ
ಹಾ
ಹ್ಞೂ ರೀ ಸರ್, ಎಂಥ ಮನಿ ಸಿಗ್ತೈತೋ ಎಂಥ ಜನ ಸಿಗ್ತಾರೋ ಅದೊಂದು ಭಯ.
ಹಾ
ನಾಳೆ ಅವ್ರು ಕಲ್ತಿದ್ರೆ ಸ್ವಂತ ತಾವಾದ್ರೂ ದುಡ್ಕೊಂಡ್ ತಿಂತಾರ, ತಾವು ತಮ್ಮ ಇದು ಮಾಡಿ ಜಾಬಾರ ಮಾಡಿ ಅಂತೇಳಿ ನಾವು ಕಲಿಸ್ಬೇಕಂತ ಇದು ಮಾಡೇವ್ರಿ ಸರ್.
ಹಾ ಹಾ ಓ, ಬಹಳ ಒಳ್ಳೆ ನಿರ್ಧಾರಮ್ಮ. ಹಾ, ನಿಜ ನೀವು ಹೇಳಿರೋದು.
ಅದ ಅಂತಾರೆ ಹತ್ತೊಂಬತ್ತು ಏಜ್ ಆಗ್ಯಾವ ಮಕ್ಳಿಗೆ ಮದ್ವೆ ಮಾಡೋದ್ ಬಿಟ್ಟು ಕಲಿಸ್ತಾರ ಅವ್ರು, ಏನ್ ಕಲಿಸಿ ಏನು ನೌಕರಿ ಕೊಡಿಸ್ತಾರನ, ಈಗೇನ್ ನೌಕರಿ ಸಿಗ್ತಾವನ ಅಂತ ಜಗ್ಮನ ಮಾತಾಡ್ತಾರೆ ಸರ್.
ಹ್ಮ್
ಏನೋ ಅವ್ರ ಹಣೆ ಬರ ಕಲೀಲಿ ಅಂತ ನಾವ್ ಕಲಿಸ್ತೇವ್ರಿ ಸರ್.
ಹ್ಮ್
ಅದಕ್ಕ ಅವರು ಚಲೋ ರ್ಯಾಂಕ್ ಒಳಗ ತಗೋ ಒಂದ್ ಸರಿ ಫೇಲ್ ಆಗ್ಲಾರ್ದಂಗ ಕಲ್ಕೋತ ಬಂದಾರ ಸರ್.
ಹ್ಮ್ ಹ್ಮ್ ಏಯ್, ನೀವು ಯಾರ ಮಾತು ಕೇಳ್ಬಿಡ್ರಮ್ಮ, ಅವ್ರು ಚೆನ್ನಾಗಿ ಓದ್ತಾರೆ, ಓದ್ಲಿ.
ಹಾ ರೀ.
ಆದ್ರೂ ನಮ್ಮ ಹಳ್ಳಿ ಒಳಗ ಲೈಫ್ ಮಾಡೋದು ಬಾಳ ಕಷ್ಟ ಐತ್ರಿ ಸರ್.
ಸಿಟಿನೂ ಅಷ್ಟು ಈಸಿ ಇಲ್ಲಮ್ಮ.
ಸಿಟ್ಯಾಗ ಆದ್ರೂ ಒಬ್ರದೊಬ್ರು ಮಾತಾಡ್ಕೊಳ್ಳಲ್ಲ, ಅವ್ರ ಬಗ್ಗೆ ಅವ್ರ ಸಬ್ರ ಎತ್ತಲ್ರಿ. ಆದ್ರ ನಮ್ ಕಡೆ ಹಂಗಿಲ್ರಿ.
ಅಲ್ಲ, ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಎಲ್ಲ ಗೊತ್ತಿರೋರೆಲ್ಲ ಇಲ್ಲಿ, ಅಲ್ಲಿ ಯಾರಿಗ್ಯಾರು
ಹಾ, ಸಂಬಂಧ
ಹೌದ್ರಿ
ಸಂಬಂಧನೇ ಇಲ್ಲ.
ಇಲ್ರಿ. ಇಲ್ಲಿ ಹಂಗಲ್ಲ, ಒಬ್ರು ಯಾರ ಮನಿಗ್ ಹೋಗ್ ಬಂದ್ ಹೋದ್ರು ಹತ್ತು ಜನ ಮಾತಾಡ್ಕೋತಾರ್ರಿ.
ಹಾ ಹ್ಮ್ ಜನ ಮಾತಾಡ್ತಾರೆ, ಕನ್ಯೆನೇ ಸಿಗ್ತಾ ಇಲ್ಲ, ಕನ್ಯೆನೇ ಸಿಗ್ತಾ ಇಲ್ಲ.
ಹಾ,
ಅವಾಗ ನೋಡ್ರಿ ಅದು ಹೆಂಗಾಗಿದೆ ಅಂದ್ರೆ, ಓದಿರ್ಲಿಲ್ವಂತೆ ಸಿಗ್ತಿದ್ರಂತೆ, ಈಗ ಓದಿದಾರಂತೆ ಸಿಗ್ತಾ ಇಲ್ವಂತೆ. ಏನ್ ಹೇಳ್ತೀರ ಅದಕ್ಕೆ?
ಹೌದ್ರಿ. ಮತ್ ಇವಾಗ ಓದೋರ್ ಎಲ್ಲಾರುನು ಜಾಬ್ ಮಾಡ್ಬೇಕಂತಾರ, ಅವ್ರಿಗೆ ಸಿಗೋ ಮುಂದಿನ ಫ್ಯೂಚರ್ ಹಸ್ಬೆಂಡ್ ಕೂಡ ಜಾಬ್ ಮಾಡ್ಬೇಕಂತಂದಿರ್ತಾರ್ರಿ.
ಹ್ಮ್
ಮತ್ ಹಂಗಂದ್ಮೇಲೆ ಅದ್ರೊಳಗು ಈಗ ವರದಕ್ಷಿಣೆ ಅನ್ನೋದ್ ಬಂದ್ಬಿಟ್ಟೈತಿ. ಅದು ಹೆಣ್ಮಕ್ಳು
ವರದಕ್ಷಿಣೆ ಎಲ್ಲ ಹೋಯ್ತಲ್ಲ ಈಗ.
ಎಲ್ಲಿ ಬಿಡ್ರಿ
ಏ
ಎಲ್ಲ
ಹೆಸರಿಗೆ
ಅಂತಾರ್ರಿ,
ಇಸ್ಕೊಂತಾರ್ರಿ.
ಅಂತ
ಅದ ಅನ್ನ ಮಾತಿಗೇನ್ ಕಮ್ಮಿ ಇಲ್ರಿ, ಎಲ್ ವರದಕ್ಷಿಣೆ ತಗೊಳಂಗಿಲ್ರಿ, ಪ್ರತಿಯೊಂದ್ ಮದ್ವಿಯೊಳಗು ತಗೊಂತಾರ್ರಿ.
ಎಲ್ಲ ತಗೋಲಾರ್ದ ಯಾರು ಮಾಡ್ಕೊಳಲ್ರಿ ಸರ್, ಹೋಗೈತೆ ಅಂತ.
ಏ ಅಲ್ಲಪ್ಪ, ಕನ್ಯೆ ಸಿಗ್ತಾ ಇಲ್ಲ, ನಾವೇ ಕೊಟ್ಟು ಮಾಡ್ಕೋತೀವಿ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ
ಹಂಗಂತಾರಿ ಎಲ್ಲಾ ಫಸ್ಟಿಗೆ.
ಬರೀ ಬಾಯಿ ಮಾತಿಗ್ರಿ ಸರ್ ಅದ.
ಫಸ್ಟಿಗೆ.
ಫಸ್ಟಿಗೆ ಬಾಯಿ ಮಾತಿಗೆ ಅಷ್ಟೇ ಅದ, ಆಮೇಲೆ ಸ್ವಲ್ಪ ಸ್ವಲ್ಪ ತಗೊಂಡೆ ತಗೋತಾರ್ರಿ.
ಹಾ
ಹಾ, ಈಗ ಅದ್ರಲ್ಲಿ
ಎಜುಕೇಟೆಡ್ ಇದ್ದವ್ರು ತಗೊಳೋದಿಲ್ರಿ.
ಯಾಕ ಅವ್ರೇ ತಗೊಳದ್ ಮೊದ್ಲು.
ಇವಾಗ
ಯಾಕಂಗೆ ಈಗ ನೀವೆಲ್ಲ ತೊಡೆದಾಕ್ಬೇಕು ಅದನ್ನ? ನೀವ್ ಯಾಕೆ ಕಡಿಮೆ ಆಗಿದ್ದೀರಿ, ಯಾಕೆ ನೀವು ಕೊಡ್ಬೇಕು?
ನಾವ್ ಅದಂತೀವ್ರಿ, ವರದಕ್ಷಿಣೆ ಎಲ್ಲಿ ಮಠ ಕೊಡೋರ್ ಇರ್ತಾರ ಅಲ್ಲಿ ಮಠ ಇಸ್ಕೊಳೋರ್ ಇರ್ತಾರ್ರಿ.
ಹಾ ಹಾ
ಕೊಡೋರ ಕೊಡೋದಿಲ್ಲ ಅಂದ್ಮೇಲೆ ಇಸ್ಕೊಳೋರಾದ್ರೂ ಏನ್ ಇಸ್ಕೊಂತಾರ ಅಂತಂದ್
ಇಸ್ಕೊಳದ್.
ಅದೇನ್ ಮಾರಾಟದ ವಸ್ತುನಾ ಅಂತ?
ಅದ ಅಂತೇನ್ರಿ.
ಹಾ
ನಮ್ಗಿನ್
ಹಾ ಈಗ ಚೆನ್ನಾಗಿ ಓದುವುದರ ಗುಟ್ಟೇನು ಹೇಳ್ಬಿಡಮ್ಮ, ಬೇಕಾದಷ್ಟು ಹುಡುಗರು ನೋಡ್ತಾ ಇರ್ತಾರೆ, ಹೇಗೆ ಪ್ಲಾನ್ ಮಾಡ್ಬೇಕು, ಹೇಗೆ ಓದ್ಕೋಬೇಕು?
ಹಾ ರೀ, ಅದ್ ನಮ್ ನಮ್ ಇದಕ್ ಬಿಟ್ಟಿದ್ರಿ. ನಾವ್ ಹೆಂಗ ಟೈಮ್ ಒಂದ್ ಟೈಮ್ ಟೇಬಲ್ ಸೆಟ್ ಮಾಡ್ಕೋಬೇಕ್ರಿ. ನಮ್ಗೆ ಯಾವಾಗಿಂದ ಕ್ಲಾ ಇದು ಫ್ರೀ ಇರ್ತೈತೆ ಅವಾಗಿಂದ ಟೈಮ್ ಟೇಬಲ್ ಸೆಟ್ ಮಾಡ್ಕೊಂಡು ಓದ್ಬೇಕು, ಅದ್ರ ಪ್ರಕಾರನ ಓದ್ಬೇಕ್ರಿ.
ಹ್ಮ್
ಅಂದ್ರೆ ಇವಾಗ ಡೈಲಿ ನಾವು ಕಾಲೇಜಿಂದ ಇರ್ತೈತೆ ಅಂತ ಕಾಲೇಜಿಂದ ಅಷ್ಟ ಸೀಮಿತ ಆಗ್ಬಾರ್ದು.
ಹ್ಮ್
ಡೈಲಿ ಒನ್ ಅವರ್ ಆದ್ರೂ ನಾವು ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೇಕು. ಒನ್ ಅವರ್ ಆದ್ರೂ ಅದಕ್ಕಂತ ಮೀಸಲಿಡ್ಬೇಕ್ರಿ, ಅಂದಾಗ ಅಷ್ಟ ಆಗುತ್ತೆ.
ಹ್ಮ್
ಇಲ್ಲ ನಾನು ಇವಾಗ ಕಾಲೇಜ್ ಕಲಿತಿದ್ದೀನಿ, ಇದಕ್ಕಷ್ಟ ಸೀಮಿತ, ಕಾಂಪಿಟೇಟಿವ್ ಮುಂದೆ ಆದ್ರ ಆತು ಅಂತಂದ್ ಅನ್ಕೊಂಡ್ರೆ ಏನೂ ಆಗೋದಿಲ್ರಿ.
ಹ್ಮ್ ಹ್ಮ್ ಜೊತೆ ಜೊತೆಗೆ ಎಲ್ಲ ಓದ್ಬೇಕು ಅಂದ್ರೆ ಆಗುತ್ತೆ.
ಹಾ, ಎಲ್ಲಾನು ಓದ್ಕೋಬೇಕ್ರಿ. ಹಾ,
ಆಮೇಲೆ ಇನ್ನೊಂದು ಹೇಳ್ರಿ, ಬೇಗ ಇವತ್ತಿನ ಹುಡುಗರು ಅಪ್ಸೆಟ್ ಆಗ್ಬಿಡ್ತಾರೆ. ಸಣ್ಣ ಸಣ್ಣದ ಮನೆಯಲ್ಲಿ ಜಗಳ ಬಂದ್ರೆ ಏನೋ ಕೊಡ್ಸಿಲ್ಲ ಅಂದ್ರೆ ಜಗಳ ಆಡ್ತಾರೆ, ಮುನ್ಸ್ಕೊಂಡು ಹೋಗ್ಬಿಡ್ತಾರೆ.
ಹಾ, ಅದ ಮೇನ್ ರೀ ಪ್ರಾಬ್ಲಮ್.
ನಾವ್
ನಾವ ಎಷ್ಟೋ ಸಲ ಅಪ್ಸೆಟ್ ಆಗಿದೀವ್ರಿ ಆತರ.
ಅಂತಾರೆ.
ಹಾ,
ಆಮೇಲೆ ಅದೆಲ್ಲ ಅದ್ರಿಂದ ಹೊರಗ್ ಬಂದ್ಮೇಲೆ ಅರ್ಥ ಆಗತ್ ನಮಗ, ನಾ ಮಾಡಿದ್ ತಪ್ಪು, ಹಂಗ್ ಮಾಡ್ಬಾರ್ದಿತ್ತು ಅಂತಂದ್.
ಸ್ವಲ್ಪ ಟೈಮ್ ಕೊಟ್ರೆ ಅದಕ್ಕೆ.
ಹಾ, ಟೈಮ್ ಕೊಟ್ರ ಆಗತ್ರಿ.
ಹ್ಮ್ ಹ್ಮ್ ಆ ಕ್ಷಣ ಸುಮ್ಮನಾಗಿ.
ಹಾ, ಸುಮ್ನ ಆಗ್ಬಿಡ್ಬೇಕು, ಅದ ಅವ್ರ ಅರ್ಥ ಮಾಡ್ಕೊಂತಾರೆ.
ಹಾ, ಅಂತಾರಿ ಸರ್ ಎಷ್ಟೋ ಜನ, ನಿನ್ ಕೈಲಿ ಆಗ್ಲಿಕ್ರ ಅಂತ ಕಾಲೇಜ್ಗೆ ಯಾಕೆ ಹಚ್ಬೇಕು, ನಮ್ ಫ್ರೆಂಡ್ಸ್ ಎಲ್ಲ ಹಂಗಿರ್ತಾರ, ನಾವ್ ಹಿಂಗಿರ್ಬೇಕೇನ, ಅವ್ರ ಹಿತ ಡ್ರೆಸ್ ಹಾಕೊಂಡ್ ಬರ್ತಾರೆ, ಅವ್ರ ಮೊಬೈಲ್ ತಗೋತಾರೆ, ಪಾಡ್ಸಿಲ್ ತಗೋತಾರೆ, ಹಿಂಗೆಲ್ಲ ಹೇಳ್ತಾರ್ರಿ.
ಹ್ಮ್
ನಾವೇನೈತೆ ನಮ್ಮ ಹಾಸ್ಗಿ ಇದ್ದಷ್ಟು ನಾವ್ ಕಾಲ್ ಚಾಚ್ಬೇಕು, ಅವ್ರ ಇವ್ರ್ ನೋಡಿ ನಾವ್ ಮಾಡ್ಬಾರ್ದು.
ಹ್ಮ್
ನಾವೇನು ಕಾಲೇಜ್ಗೆ ಹೋಗೋದು ಕ ಕಲಿಯಕ್, ಫ್ಯಾಷನ್ ಮಾಡಕ್ಕಲ್ಲ ಅಂತ ನಾವ್ ಎಷ್ಟೋ ಸಲ ಬುದ್ಧಿನೂ ಹೇಳೇನ್ರಿ ಸರ್.
ಹ್ಮ್ ಹ್ಮ್
ಹಂಗಾಗಿ ಅವರು ಜಾಸ್ತಿ ಏನ್ ಕೇಳೋದಿಲ್ಲ ಸರ್.
ಓಕೆ. ಹಾ.
ಒಬ್ಬೊಬ್ರು ಇದ್ದವ್ರು ಇರ್ತಾರೆ, ರಿಚ್ ಇದ್ದವ್ರು ಕೊಡಿಸ್ತಾರೆ, ಒಬ್ಬೊಬ್ರು ಮಕ್ಳು ಇರ್ತಾರ, ಅವ್ರು ಚೆನ್ನಾಗಿ ಬೆಳೆಸಿರ್ತಾರೆ, ಕೊಡಿಸ್ತಾರೆ.
ಹ್ಮ್ ಹ್ಮ್
ನಾವು ಮೂರ್ ಜನ ಮೇಂಟೈನ್ ಮಾಡ್ಬೇಕಲ್ರಿ ಸರ್, ಏನ್ ಕೊಡ್ಸಿದ್ರು ಮೂರ್ ಜನ ಕೊಡಿಸ್ಬೇಕ್ರಿ ನಾವು.
ಆಮೇಲೆ ಏನಾದ್ರೂ ಸಿಕ್ಕಿಲ್ಲ ಅಂದ್ರೆ ಅದನ್ನ ಒಂದು ಚಾಲೆಂಜ್ ಆಗಿ ತಗೋಬೇಕಲ್ವಾ?
ಹೌದ್ರಿ.
ಈಗ ಸಿಕ್ಕಿಲ್ಲ, ನಾನು ಮುಂದಕ್ಕೆ ಪಡಿತೀನಿ ಅದನ್ನ,
ಹಾ, ಇವತ್ ಕಳ್ಕೊಂಡೇವ್ ನಾಳೆ ಅದಕ್ಕಿನ್ ಎರಡ್ ಪಟ್ಟು ಏನ ಕಾ ಡಬಲ್ ಇದ್ದಿದ್ ಸಿಗ್ತೈತಿ ಅಂತ ಅರ್ಥ ಆಯ್ತ್.
ಅಲ್ವಾ?
ಹ್ಮ್.
ಅದು ಗುರಿ, ಹಂಗಿರ್ಬೇಕು. ನಾನು ಹೋಟೆಲ್ದು ಮಾಡಕ್ ವಿಡಿಯೋ ಮಾಡಕ್ ಬಂದೆ, ಸಾರಿ ಆಯ್ತು.
<laughs>
ಇಷ್ಟೊತ್ತು ನಿಮ್ಮ ಮಕ್ಕಳನ್ನ ನೆನ್ಸ್ ಮಾತಾಡ್ಸಿದೆ ನಾನು.
ಹಾಂ ಸರ್, ನಾನು ನಂದು ಫಂಕ್ಷನ್ ಇತ್ತು, ಅಲ್ಲಿ ಅಲ್ಲಿ ಹೋಗಿದ್ವಿ ನಾವು. ಹೊರಗಡೆ ಅಡುಗೆ, ಲಗ್ನ ಅಡುಗೆ ಹೋಗಿ ಮಾಡ್ತೀವಿ ರೀ.
ಹಾ
ಅವು ಆಮ್ಯಾಗೆ ಎಂಗೇಜ್ಮೆಂಟಿನ ಅಡುಗೆ, ಸೀಮಂತ ಕಾರ್ಯದ ಅಡುಗೆ, ಆಮೇಲೆ ನಮ್ಮ ಇವು ಮನೆ ಹೋಟೆಲ್ ನಮಗೇನು ಇವು ಮುನ್ಸಿಪಾಲ್ಟಿವು ಗೌರ್ಮೆಂಟದ್ದು ಅಡುಗೆ ಯಾವ ಬಂದರೂ ನಾವು ಮಾಡ್ತೀವಿ ಸರ್.
ಹಾ ಹಾ ಹೌದಾ?
ಹೌದು ಸರ್.
ಇಷ್ಟೊತ್ತು ಮಾತಾಡಿದ್ರ ಮಕ್ಕಳು ಬಂಗಾರದಂತ ಮಕ್ಕಳು.
ಹಾಂ ಹಾಂ ಮಾಡೀವಿ ಸರ್. ಇಲ್ಲ ಇಲ್ಲ ನಮ್ಮ ನಮ್ಗೆ ಇಲ್ಲ, ನಮ್ಮ ಮಕ್ಕಳ ಮೇಲೆ ಖುಷಿ ಐತೆ ಸರ್.
ಏನ್ ಹೇಳ್ತೀರಿ ಮಕ್ಕಳ ವಿಷಯ? ಮಕ್ಕಳು ಹಾ ಹಾ
ಹಾಂ ಸರ್. ನಾವು ಬಡ ಬಡತನ ಪರಿಸ್ಥಿತಿಯಿಂದ ನಾವು ಒಂದು ಟೈಮ್ದಾಗ ನಾವು ಊಟ ಮಾಡ್ಬೇಕು ಸರ್. ಚಾದ ಚಾದ ರೊಟ್ಟಿ ಹಾಕೊಂಡು ಊಟ ಮಾಡೀವಿ ಸರ್.
ಹಾ
ನಮಗೆ ಪಲ್ಯ ಇಲ್ಲ ಸರ.
ಹಾ
ನಾವು ಅವಾಗ ಒಂದೇ ಗೋಧಿ ಒಳಗೆ ನಮ್ಗೆ ಒಂದೇ ಒಂದೇ ನಂಬರ್ ಶಾಲೆ ಒಳಗೆ ನಾವು ಶಾಲೆ ಕಲ್ತೀವಿ ಸರ್, ಏಳನೇ ಹತ್ರ ಮಠ.
ಹಾ ಹಾ
ಒಂದೇ ಗೋಧಿಯಾಗ ನಮ್ಗೆ ಹಳ್ಳಿಟ್ಟು ಇದನ್ನ ಕೊಡಿ ಸರ.
ಹ್ಮ್
ನಮ್ಮ ಬಿಳೆ ಪ್ಯಾಂಟು, ಕಾಕಿ ಚೊಣ್ಣ ಸರ.
ಹ್ಮ್
ಹ್ಞೂ ಈಗ ನಮ್ಮ ಮಕ್ಳು ಕಳಿಸ್ಬೇಕಂದ್ರೆ ಬೂಟು, ಕೋಟು, ಸೂಟು ಗೀಟು, ಬೂಟು ಗೀಟು ಎಲ್ಲ ಹಾಕ್ಬೇಕು ಸರ್ ನಮ್ಮ ಮಕ್ಕಳಿಗೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ ನಮಗೆ ನಲ್ವತ್ತೈದು ವಯಸ್ಸು ಸರ್. ಹ್ಞೂ ನಲ್ವತ್ತೈದು ವಯಸ್ಸು ಸರ್. ಈಗ ಏನು ಮಾಡಕ್ ಸರ್ ಈಗ ಹೇಳ್ರಿ?
ಹಾ ಹಾ ಏ ಇನ್ನೊಂದ್ ಎರಡು ವರ್ಷಕ್ಕೆ ಮಕ್ಕಳು ಬಂದು ಆಲೆ ಒಬ್ರು I A S.
ಅಲ್ರಿ, ಗಂಡು ಮಕ್ಳಿದ್ರೆ ನಾವು ದುಡ್ದು ಹಾಕ್ತೀರಿ ಈಗ ಸರ.
ಹಾ ಏ ಅಯ್ಯೋ, ಈಗ ಹಂಗಿಲ್ಲ ಕಾಲ, ಈಗ ಹೆಣ್ಮಕ್ಳ ವಾಸಿ.
ಹ್ಞೂ ರೀ.
ಹಾ
ನಮ್ಮ ಗಂಡು ಮಕ್ಳಿದ್ರೆ ಈಗ ಅಲ್ಲಿ ದುಡಿತಿಲ್ರಿ ಈಗ.
ಹಾ
ಈಗ ನಮ್ಮ ಮಗಳಿಗೆ ಇಪ್ಪತ್ತೊಂದು ವಯಸ್ಸು ರೀ, ಹತ್ತೊಂಬತ್ತರಿಂದ ಇಪ್ಪ ಇಪ್ಪತ್ತು ವಯಸ್ಸು ರೀ.
ಹಾ ನಾಳೆ I A S officer ಹಾಕಾರಲ್ಲ.
ಆಗಲ್ರಿ, ಅದು ಚಲೋ ಸಂತೋಷ ಸರ್.
ಹಾ ಮತ್ತೆ ಹಾ ಒಬ್ರು ಇಂಜಿನಿಯರ್ ಆಗ್ತಾರಂತೆ.
ಅದೇನೋ ದೇವ್ರ ಕ್ರಿಯೆ ಚಲೋ ಆಗತ್ರಿ. ಆಗಲ್ರಿ ಸರ್, ಪುಣ್ಯ ಕೆಲಸ ಅದು.
ಹಾ ಹಾ
ನಿಮ್ಮ ಆಶೀರ್ವಾದ ನೀವು ಬಂದಿರಂತ
ಏ ಇಲ್ರಪ್ಪ, ದೇವರ ಆಶೀರ್ವಾದ. ಆ ಮಕ್ಕಳು ಕಷ್ಟಪಟ್ಟು ಓದ್ತಾವಲ್ಲ, ಅದು ಅವ್ರದ್ದು ಯಶಸ್ಸಿನ ಗುಟ್ಟು.
ಹ್ಞೂ ಆಯ್ತು ರೀ, ಓಕೆ Okay sir.
ಅವಾಗ ನೀವು ಮೊದಲು ಶುರು ಮಾಡಿದಾಗ ಏನು ರೇಟ್ ಇತ್ತು ರೀ?
ಹನ್ನೆರಡು ರೂಪಾಯಿ ಐತಿ.
ಹನ್ನೆರಡು ರೂಪಾಯಿ.
ಹ್ಞೂ, ಹನ್ನೆರಡು ರೂಪಾಯಿ ಐತಿ.
ಹಾ ಹಾ
ಹನ್ನೆರಡು ರೂಪಾಯಿಂದ ಹದಿನೈದು ರೂಪಾಯಿ ಮಾಡಿದ್ವಿ.
ಹಾ
ಹದಿನೈದು ರೂಪಾಯಿಂದ ಇಪ್ಪತ್ತು ರೂಪಾಯಿ ಮಾಡಿದ್ವಿ. ಹೆಂಗೆ ರೇಟ್ ಹೆಚ್ಚಾಕತಿ ಹಂಗೆ ಹೆಚ್ಚು ಮಾಡ್ಕೊಂಡು ಬಂದ್ಬಿಟ್ವಿ.
ಹಂಗೆ ಮಾಡ್ರಿ. ಹಾ ಅವಾಗಿನ ಕಾಲ ಈಗಿನ ಕಾಲ ಎರಡು ನೋಡಿದ್ರೆ ಏನು ಅನ್ಸುತ್ತೆ ನಿಮಗೆ?
ಹ್ಞೂ, ಅವಾಗಿನ ಕಾಲ ಬೆಸ್ಟ್ ರೀ, ಬೆಸ್ಟ್ ರೀ ಇದು.
ಹೌದಾ? ಹಾ
ಹನ್ನೆರಡು ರೂಪಾಯಿ ಇರಲಿ, ಹದಿನೈದು ರೂಪಾಯಿ ಇರಲಿ, ಫಾಯ್ದೆ ಆಕೈತೆ ನಮಗೆ.
ಹಾ ಹಾ.
ಈಗ ಫಾಯ್ದೆ ಆಗೋದಿಲ್ಲ ರೀ, ಆಗೋದಿಲ್ಲ ರೀ.
ಆಗೋದಿಲ್ಲ.
ಏನು ನಮ್ಮ ಮನೆಯವ್ರು ಅಂತ ಏನು ಬಾಡಿಗೆಲ್ಲ ಏನಂತ ಉಳಿತು ಕಡೆಗೆ ನಮ್ಮ ಮನೆ ಊಟ ಉಳಿತಲ್ಲ ಅಂತ ನಾವು ಅಷ್ಟು ಸಾಕು.
ಈಗ ಎಪ್ಪತ್ತು ಹ್ಮ್ ಆಮೇಲೆ ಜನಗಳದ್ದು ಆಹಾರ ಪದ್ಧತಿ ಕೂಡ ಚೇಂಜ್ ಆಯ್ತು ಈಗ, ಹೌದಲ್ಲ?
ಹ್ಞೂ ಹೌದು ಹೇಳಿ. ಹೌದು ರೀ.
ಹಾ
ಹ್ಞೂ ನಮ್ಮ ಅಡುಗೆ ಇವತ್ತು ಎಲ್ಲರೂ ಪಾಸ್ ಮಾಡ್ತಾರೆ ಬಿಡ್ರಿ ಊಟದ್ದು.
ಹ್ಮ್ ಮೊಮ್ಮಕ್ಕಳು ನೋಡಿ ಏನ್ ಅನ್ಸುತ್ತೆ?
ನಮಗೆ ಏನು ಅನ್ಸತ್ತೆ, ಚಲೋ ಅನ್ಸತ್ತೆ ರೀ, ಕೆಟ್ಟ ಚೆನ್ನಾಗಿರಲಿ ಅಂತೀವಿ ನಾವು.
ಹಾ ಹಾ
ಹ್ಞೂ.
ಏನಾರ ಮೂಟೆ ಕೊಟ್ಬಿಡ್ಬೆ ತೆಗೀರಿ, ಏನ್ ಮಾಡಕ್ ಏ ಅದೇನಿಲ್ರಿ.
ರೊಟ್ಟಿ ಇಲ್ಲ.
ವೀರಭದ್ರೇಶ್ವರ ಖಾನಾವಳಿ ಅವರು ಈರಣ್ಣ ಅವ್ರು ನಮ್ಗೆ ಭಾಳ ದಿನದಿಂದನೇ, ನಾವು ಚಿಕ್ಕಂದಿನಿಂದನೇ ಅವ್ರದ್ದು ನಮ್ದು ಒಡನಾಟ ಜಾಸ್ತಿ.
ಹ್ಮ್
ಇವರು ತುಂಬ ಬಡತನ ಪರಿಸ್ಥಿತಿಯಿಂದನೇ ಹೋಟ್ಲ್ ಮಾಡ್ಕೊಂಡು ಇವರು ಇವ್ರ ತಂದೆಯವರಾಗಲಿ ಈ ವೀರಭದ್ರೇಶ್ವರ ಲಿಂಗಾಯತ್ ಖಾನಾವಳಿ ಅನ್ನೋ ಹೆಸರಿನಲ್ಲಿ ಬಹಳ ವರ್ಷದಿಂದನೇ ಫೇಮಸ್ ಸರ್ ಇದು ನಮ್ಮೂರಲ್ಲಿ.
ಹ್ಮ್
ಎಲ್ಲ ಒಳ್ಳೆ ರುಚಿ ಇರುತ್ತೆ ಸರ್ ಎಲ್ಲ. ಅವರಾದ್ರೂ ಆಯ್ತು ಸರ್. ಈಗ ಮಕ್ಕಳು ಮೂರು ಜನ ಹೆಣ್ಮಕ್ಳು ಸರ್, ಅವ್ರಿಗೂ ಒಳ್ಳೊಳ್ಳೆ ಎಜುಕೇಷನ್ನ ಕೊಡಿಸ್ತಾ ಇದ್ದಾರೆ ಸರ್ ಅವರು.
ಹ್ಮ್ ಹ್ಮ್
ಅವರು ಪರವಾಗಿಲ್ಲ ಸರ್. ಯಾವ ಹೆಣ್ಮಕ್ಳನ್ನ ಈಗಿನ ಕಾಲದಲ್ಲಿ ಕಲಿಸೋದು ಕಡಿಮೆ ಅಲ್ಲ ಸರ್. ಅಂಥದ್ರೊಳಗೆ ಒಂದು ಮಾದರಿ ಆಗಿದ್ದಾರೆ ಸರ್. ಎಲ್ಲ ಮಕ್ಕಳಿಗೂ ಒಳ್ಳೆ ಎಜುಕೇಷನ್, ಅವ್ರು ಇಷ್ಟಪಟ್ಟಿದ್ದ ಎಜುಕೇಷನ್ ಕಲಿಸಿ ಅವ್ರ ಬೆನ್ನೆಲುಬಾಗಿ ನಿಂತು ಅವರು ಗುರಿನ ಮುಟ್ಟಕ್ಕಂತೇಳಿ ಸಹಕಾರ ಕೊಡತ್ತಾರೆ ಸರ್ ಅವ್ರು.
ಹ್ಮ್ ಹಾ ಹಾ
ಹಾಂ ಸರ್.
ಬಟ್ ನಮ್ಮ ವೀರಭದ್ರ ಲಿಂಗಾಯತ್ ಖಾನಾವಳಿ ಮುಳುಗುಂದೊಳಗೆ ಏನೈತಲ್ಲ ಭಾರಿ ಫೇಮಸ್.
ಹ್ಮ್ ಹ್ಮ್
ನಮ್ಮ ಅಜ್ಜ ಇವನ ಕಾಲದಾಗಿಂದ ಬಂದಿರೋದು, ಈಗ ಅವ್ರ ಮಗ ಮಾಡ್ಕೊಂಡು ಹೋಗ್ತಿದಾರ.
ಹ್ಮ್ ಹಾ
ಆ, ಒಳ್ಳೆ ಬಡತನ ಪರಿಸ್ಥಿತಿಗಳು ಒಳ್ಳೆ ಒಳ್ಳೆ ಇದನ್ನ ಮಾಡ್ಕೊಂಡು ಊಟ ಒಳ್ಳೆ ಆ, ಚೆನ್ನಾಗಿ ಊಟ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಜೋಳದ ರೊಟ್ಟೆ, ಆಮ್ಯಾಗ ಹುಣ್ಣಿಮೆ ಅಮಾಸೆ ಇದ್ದಾಗ ಹೋಳಿಗೆ ಹೋಳಿಗೆ ಅವೆಲ್ಲ ಕೊಡ್ತಾರೆ.
ಹ್ಮ್
ಆ, ಭಾರಿ ಒಳ್ಳೆ ಊಟ ಇರುತ್ತೆ. ಮುಳ್- ನಮ್ಮ ಮುಳುಗುಂದ ಗ್ರಾಮದಲ್ಲೇ ಫೇಮಸ್ ಹೋಟೆಲ್ ಅಂದ್ರೆ ವೀರಭದ್ರೇಶ್ವರ ಖಾನಾವಳಿ.
ಖಾನಾವಳಿ.
ಹಾ.
ಹಾಂ ಹಾಂ ಎಷ್ಟು ಜನ ಊಟಕ್ಕೆ ಬರ್ತಾರೆ ಡೈಲಿ?
ಡೈಲಿ ಒಂದು ಇಪ್ಪತ್ತ್ ಮೂವತ್ತು ಜನ ಬರ್ತಾರೆ.
ಇಪ್ಪತ್ತ್ ಮೂವತ್ತು ಜನ.
ಹ್ಮ್.
ಹೊಸ ಇದು ಸಾಯಂಕಾಲ?
ಹಾ, ಸಾಯಂಕಾಲ ಕಡಿಮೆ ಇರ್ತೈತ್ರಿ ಸರ್.
ಹ್ಮ್
ಸಾಯಂಕಾಲ ಡೌಟ್ ಒಂದ್ ಐದಾರು ಜನ ಅಷ್ಟು ಬರ್ಬೋದು ಅಷ್ಟೇ.
ಅಷ್ಟೇ. ಹ್ಮ್ ಈ ಮೂವತ್ ನಲ್ವತ್ತು ಊಟ ಏನು ಹೋಗುತ್ತೆ ಅದರಲ್ಲಿ ನೀವೆಲ್ಲದನ್ನು ಇದನ್ನ ಮಾಡಿ ಖರ್ಚು ಗಿರ್ಚು ಎಲ್ಲ ಕಳೆದು.
ತೆಗೆದು ಮೇಂಟೈನ್ ಮಾಡ್ಕೋರಿ ಸರ್. ನಮ್ಮ ಮನೆತನ ನಾವು ಏಳು ಜನ ಅದೇವ್ರಿ, ಏಳು ಜನ ಅದ್ರ ಮೇಲೆ ಡಿಪೆಂಡ್ ಅದೇವ್ರಿ ಈಗ.
ಓಕೆ ಅಮ್ಮ, ಒಳ್ಳೇದಾಗ್ಲಿ. ನಿಮ್ಮ ಕನಸುಗಳೆಲ್ಲ ಈಡೇರ್ಲಿ.
Thanks. ಹಾ ರೀ.
ಖಂಡಿತ ಇನ್ನೊಂದು ವಿಡಿಯೋ ಮಾಡಂಗಾಗ್ಲಿ. ಹಾ, ನನಗೆ ಮುಳುಗುಂದಕ್ಕೆ ಬಂದು ಖುಷಿ ಆಯ್ತು. ನಿಮ್ಮ ಫ್ಯಾಮಿಲಿನ ಮಾತಾಡಿಸಿದ್ದು, ಅನಾಯಾಸವಾಗಿ ನೀವು ಬದುಕಿನ ಬುತ್ತಿ ಬಂಧುಗಳಂತ ಗೊತ್ತಾಯ್ತು, ಇನ್ನೂ ಖುಷಿ ಆಯ್ತು.
ಹಾ ರೀ.
ಹಾ, ಒಳ್ಳೇದಾಗ್ಲಿ. Thank you, thank you very much.
Thanks.